ಅವ್ರ ಪ್ರಾಣ ನಾವು ಒಂದು ಒಂದು ಕ್ಷಣ ಕಣ್ಮುಚ್ಚಿ ತೆಗೆದ್ರೆ ಯಾರು ಉಳಿಯಲ್ಲ.
ಅದು ನಿಜ. ಹಾಂ,
ನಮಗೆ ಇದೇ ಡ್ರೈವಿಂಗ್ ಇಷ್ಟ ಅನ್ನಿಸ್ತು, ಡ್ರೈವಿಂಗ್ ಲೈಫಲ್ಲಿ ಬಂದೀವಿ.
ಯಾ ಇನ್ನು ಎರಡು ಲಕ್ಷ ಲೋನ್ ಕಟ್ಟೋದು ಆಗೋಲ್ದು.
ಹೌದ್ರಿ,
ಮತ್ತೇನಿಲ್ಲ, ದುಡಿಯಾಕ ಉಣ್ಣಾಕ ಎಂಟ್ರು ಮಕ್ಕಳಿಗೆ ಅಷ್ಟೇ ನಾಟ.
ಅಷ್ಟೇ.
ಅಣ್ಣ ಇದು ಇದು ಮ- ಅಣ್ಣ ಟ್ರೋಲ್ ಮಾಡ್ತಾರ ಅದೇ ಏನಣ್ಣ?
ಏ ಟ್ರೋಲ್ ಇಲ್ಲ ಅಣ್ಣ, ಯೂಟ್ಯೂಬ್ ಚಾನಲ್ ಅದ ಅಣ್ಣ ನಂದು.
ಹಾ ಮತ್ತೆ
ಪ್ಯಾಸೆಂಜರ್ ಏನಣ್ಣ, ಅವರು ಹತ್ತು ರೂಪಾಯಿ ಜಾಸ್ತಿ ಕೇಳಿದ್ರೆ ಏನು ಲೂಟಿ ಮಾಡ್ತಿದ್ದೆ ಅಂತ ಕೇಳ್ಬಿಡ್ತಾರಣ್ಣ, ಏನು ಮಾಡೋದು?
ಹಾಯ್ ಹಲೋ ಎಲ್ಲರಿಗೂ, ನಾನು ನಿಮ್ಮ traveling kannadig one. ಇವತ್ತಿನ ಬ್ಲಾಗ್ ಬಂದು ಲವ್ ಲೈವ್ ಬ್ಲಾಗ್. ಇವತ್ತು ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಎಲ್ಲರೂ ಗೊತ್ತೇ ಇರ್ತದ, ಆಟೋ ಗಾಡಿ ಓಡಿಸೇ ಓಡಿಸಿರ್ತೀರಿ, ಡ್ರೈವರ್ ಆಗ್ಬೇಕನ್ನೋರು, ಡ್ರೈವಿಂಗ್ ಕಲಿಬೇಕನ್ನೋರು ಇರ್ತೀರಿ. ನೋಡೋಣ ಅಂಥ ಡ್ರೈವರ್ಗಳು ಅವರು ಅವರ ಇನ್ಕಮ್ ಎಷ್ಟು, ಅವ್ರ ಆದಾಯ ಎಷ್ಟು, ಅವ್ರು ಹೆಂಗೆ ದುಡಿತಾರೆ, ಏನು ಮಾಡ್ತಾರೆ, ಪ್ರತಿಯೊಂದು ವಿಚಾರಗಳನ್ನು ಕೇಳ್ಕೊಬೇಕು ಇವತ್ತು ನಾವು ಅವ್ರ ಬಗ್ಗೆ. ಅಂದ್ಕೊಂಡಿರ್ತೀರಿ ಎಲ್ಲರೂ ಒಂದೇ ಒಂದು ಸರಿಯಾರ ನಾವು ಸ್ಟೇರಿಂಗ್ ಹಿಡಿಬೇಕು, ಗಾಡಿ ಓಡಿಸ್ಬೇಕು ಲೈಫ್ ಒಳಗೆ ಒಂದು ಸರಿಯಾರ ನಾನು ಗಾಡಿ ಕಲಿಬೇಕು ಅನ್ನೋ ಆಸೆ ಎಷ್ಟೋ ಜನಕ್ಕೆ ಇರ್ತದ. ಅಂಥ ಡ್ರೈವರ್ಗಳ ಪರಿಸ್ಥಿತಿ ಇವತ್ತು ಹೆಂಗೈತಿ, ಅವರು ಏನು ಅವ್ರದ್ದು ಕಷ್ಟ ಏನು ಪಡಾತ್ತಾರ ಅನ್ನೋದು ತಿಳ್ಕೊಳ್ಳು ನೀವತ್ತ. ನೀವೆಲ್ಲ ನೋಡಿರ್ತೀರಿ, ಫಿಲ್ಮ್ ಒಳಗೆ ಫಿಲ್ಮ್ದಾಗ ನೋಡಿರ್ತೀರಿ, ಆಟೋ ಓಡಿಸೋದು, ಡ್ರೈವರ್ ಆಗಿರುವಂಥದ್ದು ಎಲ್ಲ ನೋಡಿರ್ತೀರಿ. ಎಷ್ಟೋ ಫಿಲಮ್ ಆ್ಯಕ್ಟರ್ಸ್ಗಳು ಅಂಥ ಕೆಲಸವನ್ನು ಮಾಡಿರ್ತಾರೆ. ಬಟ್ ರಿಯಲ್ ಲೈಫ್ ಒಳಗೆ ಬಟ್ ರಿಯಲ್ ಲೈಫ್ ಒಳಗೆ ಏನಪ್ಪ ಅಂದ್ರೆ ಅವ್ರದ್ದು ಪರಿಸ್ಥಿತಿ ಏನು, ಅವ್ರು ಎಷ್ಟು ಕಷ್ಟಪಡ್ತಿರ್ತಾರ ಅದನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಬರ್ರಿ ಹೋಗೋಣ ತಿಳ್ಕೊಳಕ. ಬರ್ರಿ, ಎಲ್ಲ ಒಬ್ರು ಆಟೋದವ್ರು ಅದಾರ, ಆಟೋದವ್ರು ಕೇಳೋಣಂತ ಏನಂತಾರ ಅವರು, ನಿಮಗೂ ತಿಳಿಸ್ತೀನಿ ನಾನು. ಅಲ್ಲಿ ಆಟೋದವ್ರು ಅದಾರ ನೋಡ್ರಿ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಬರ್ರಿ ಒಂದು ಸ್ವಲ್ಪ. ಆಟೋ ಡ್ರೈವರ ಅಣ್ಣ, ನಾ ಒಂದು ವಿಡಿಯೋ ಮಾಡತ್ತೀನಿ ಒಂದೇ ಅಣ್ಣ.
ಹಾ ಏ ಇಲ್ಲ ಬೇಡ.
ನೀವು ನೀವು ಅಂದ್ರೆ ಕೆಲವು ಜನಗಳಿಗೆ ಇದು ಇರ್ತದಲ್ಲ, ಆಟೋ ಡ್ರೈವರ್ ಅಂದ್ರೆ ಹೆಂಗತ್ತ, ಒಂದೇ ಅಣ್ಣ ನಿಮಿಷ.
ಏ ಇಲ್ಲ ಬೇಡ ಬೇಡ. ಏ ಇಲ್ಲ ಇಲ್ಲ ಬೇಡ ಬೇಡ. ಏ ಇಲ್ಲ ಬೇಡ.
ಓಕೆ ಅಣ್ಣ, ನೀವು ಮಾತಾಡ್ತೀರಣ್ಣ. ಅದೇ ಏನಿಲ್ಲ ಅಣ್ಣ, ಈಗ ಕೆಲವೊಬ್ರಿಗೆ ಇದು ಇರ್ತದಲ್ಲ ಅಣ್ಣ, ಆಟೋ ಡ್ರೈವರ್ ಎಷ್ಟು ದುಡಿತಾರ ಒಂದ್ ದಿನಕ್ಕ, ಏನ್ ಮಾಡ್ತಾರ ಅದ್ರ ಬಗ್ಗೆ ಅಣ್ಣ.
ಬೇಡ ಬೇಡ.
ಅಣ್ಣ ಓಕೆ ಅಣ್ಣ. ನೋಡಿದ್ರಲ್ಲ, ಅವರು ಸ್ವಲ್ಪ ನಾಚ್ಕೊಳಾಕ್ತಾರ ಯಾಕೋ, ಕೇಳೋಣಂತ ಮುಂದಿನ ಇನ್ನೊಬ್ರಿಗೆ ಕೇಳೋಣಂತ.
ಇಲ್ಲ ನೀವು.
ಅದಕ್ಕ ಅನ್ನೋದ್ರಿ ಆಟೋ ಡ್ರೈವರ್ಗಳು ಮನಸ್ಸು ಭಾಳ ಮೃದು ಅತ್ತ, ಮಾತಾಡೋಕು ಅಷ್ಟ್ ಇದು ಮಾಡ್ಕೋತಾರ, ನಾಚ್ಕೋತಾರ ಅವರು. ಯಾರ ಜೊತೆನೂ ಅಷ್ಟು ಮಿಂಗಲ್ ಆಗಲ್ಲ ಅನ್ಸತ್ ನನ್ನ ಪ್ರಕಾರ ಹೇಳ್ಬೇಕಂದ್ರ. ಅವರು ಒಂಥರ ಏನೋ ಒಂಥರ ಮುಜುಗುರ ಅವ್ರಿಗೆ ಮಾತಾಡ್ಬೇಕಂದ್ರ. ಅದಕ್ಕ ಅನ್ನೋದು ಆಟೋ ಡ್ರೈವರ್ ಅತ್ತ. ಡ್ರೈವರ್ ಡ್ರೈವರ್ಗಳು ಹೇಳ್ಬೇಕಪ್ಪ ಅಂದ್ರ ಕೆಲವೊಂದು ನೈಟ್ ಟೈಮ್ ಒಳಗೆ ಅವ್ರ ನಿದ್ದೆ ಬಿಟ್ಕೊಂಡು ಅವ್ರಿಗಿರೋ ಪ್ಯಾಸೆಂಜರ್ಗಳನ್ನ ಕಾಪಾಡ್ತಿರ್ತಾರ. ಅಂಥ ಆಟೋ ಡ್ರೈವರು ಆಟೋ ಡ್ರೈವರಿಂದ ಹಿಡಿದು ಡ್ರೈವರ್ ಪ್ರತಿಯೊಬ್ಬ ಡ್ರೈವರು ತಮ್ಮ ತಮ್ಮ ಕಷ್ಟನ್ನೆಲ್ಲ ಮರೆತು ಇನ್ನೊಬ್ಬರ ಕಷ್ಟಕ್ಕೋಸ್ಕರ ಸ್ಪಂದಿಸ್ತಾರ್ತ. ಅದ ನಿಜವಾದ ಆಟೋ ಡ್ರೈವರ್ ಅಂದ್ರೆ. ಮುಂದೆ ಕೇಳೋಂಬರ್ರಿ ಯಾರ ಸಿಕ್ಕ್ರ ಡ್ರೈವರ್ ಬಗ್ಗೆ.
ಇಲ್ಲಿ ಡ್ರೈವರ್ಗಳು ಅದಾರ, ಡ್ರೈವರ್ಗಳಿಗೆ ಕೇಳೋಣ ಬರ್ರಿ. ಇಲ್ಲಿ ಕೂತಾರ, ರೆಸ್ಟ್ ಮಾಡತ್ತಾರ ಎಲ್ಲ ಡ್ರೈವರ್ಗಳು. ಮಾತಾಡ್ಸೋಣ ಬರ್ರಿ ಅವ್ರಿಗೆ, ಕೇಳೋಣಂತ. ಅವರು ನಿಮ್ಮ ಪ್ರಶ್ನೆಗಳು ಅವ್ರ ನನ್ನ ತಾಕ ತಲುಪಿಸ್ತೀನಿ ನಾನು. ಹಂಗಾರೆ ಸ್ವಲ್ಪ ಕ್ವಶನ್ಗಳು ಕೇಳ್ತೀನಿ, ಆನ್ಸರ್ ಮಾಡಬೇಕ್ರಿ.
ಏ ಇವ್ರು ಸ್ವಲ್ಪ ಆಡ ಪಾಡ ಎಲ್ಲ ಆಡ್ತಾರೆ ಇವ್ರು, ಇವ್ರು ಅದಾರ ಇವ್ರು.
ಅದೇ ನಮ್ಮ ಮಾಲಕರಿಗೆ ಮಾತಾಡ್ತೀರಿ ನೀವು.
ನೋಡಿ, ನಮ್ಮ ಡ್ರೈವರ್ ಒಬ್ರು ಸಿಂಗರ್ ಅದಾರಂತ, ಅವ್ರಿಗೆ ಹಾಡ ಹಾಡ್ಸೋಣ.
ಹಾ, ಅಂದಾರ ಸಿಂಗಾರ ಅದಾರ ಅದಾರ ಸುನಿಲ್ ಅಂತ
ಸುನಿಲ್ ಅಣ್ಣ ಅಂತ ಅದಾರ.
ಸಿಂಗಾರ್ ಮಾ ಸಿಂಗಾರ ಕರೆ ಏನೋ
ಏ ಅಲ್ಲಿ ನಮ್ಮ ಮಾಲಕರ ಅದ್ರ ನೋಡ್ರಿ, ಕರಿ ಹಂಗೆ ಯಾಕಾರಲ್ರಿ ಅವ್ರೇ.
ಏನ್ರಿ?
ಹೇಳ್ಬೇಕಂತ ಅವ್ರು ಮತ್ತೆ.
ಯೂಟ್ಯೂಬ್ ಚಾನಲ್ ಐತಣ್ಣ ನಂದು. ಅಣ್ಣ ಅಂದ್ರೆ ಈಗ ಕೆಲವ್ರು ಜನಗಳಿಗೆ ಪ್ರಶ್ನೆಗಳು ಇರ್ತಾವಲ್ಲ ಅಣ್ಣ, ಡ್ರೈವರ್ ಅಂದ್ರೆ ಹೆಂಗೆ, ಡ್ರೈವರ್ ಎಷ್ಟು ದುಡಿತಾರ, ಡ್ರೈವರ್ದು ಏನು, ಅವರು ಈ ಪರಿಸ್ಥಿತಿ ಬರಕ್ಕೆ ಏನು ಕಾರಣ ಅಂತ ಕೆಲವೊಂದು ಪ್ರಶ್ನೆಗಳು ಇರ್ತಾವಣ್ಣ. ಅದ ನಾನು ನಿಮಗೆ ಕೇಳಾತಿದ್ದೆ, ಹಾಗಾಗಿ ನಿಮ್ಗೆ ಕೇಳಾತಿದ್ದೆ ಅಣ್ಣ.
ನಮ್ ಲಾಳೆ ಮನುಷ್ಯಕ್ ಒಂದ್ ಕೇಳಮ್ಮ.
ಅಣ್ಣ ನಿಮ್ಮ ಹೆಸರಣ್ಣ?
ಸುನಿಲ್.
ಈ ಅಣ್ಣನ ಹೆಸರು ಸುನೀಲ್ ಅತ್ತ.
ಇಲ್ಲೊಬ್ರು ಅದಾರ, ಈಗ ಎಡ್ಕದಾಗ ಇಬ್ರು ಹೇಳ್ಕೋತಾರಲ್ರಿ, ಇಬ್ರು ಬರಬರಿನ ಕೂತಾರಲ್ರಿ, ನಿಮ್ಗೆ ಬರಬರಿ ಸಿಕ್ಕಾರ.
ಸುನೀಲ್ ಅತ್ತ ಅಣ್ಣನ ಹೆಸರು. ಅಣ್ಣ ಏನು ಗಾಡಿ ಓಡಿಸ್ತಾರಣ್ಣ?
ನಾವು ಟ್ರ್ಯಾಕ್ಸ್ ಓಡಿಸ್ತೀವಿ ರೀ.
ಅಣ್ಣಾರು ಟ್ರ್ಯಾಕ್ಸ್ ಓಡಿಸ್ತಾರ. ಎಷ್ಟು ಅಣ್ಣ ನೀವು ಬಾಡಿಗೆ ಎಷ್ಟು ತಗೋತೀರಿ
ಏ ಮತ್ತೆ ಎದ್ ಹೊಂಟ್ ನೋಡ್ರಿ.
ನಾವು ಬಿಜಾಪುರ ಹೋದ್ರೆ ಮೂರು ಸಾವಿರ ತೊಗೋತೀವಿ ರೀ.
ಬಿಜಾಪುರ ಹೋದ್ರೆ?
ಹ್ಞೂ ಎಂಗೇಜ್ ಎರಡು ನೂರು ಕಿಲೋಮೀಟ್ರ್ ತನಕ ಮೂವತ್ತೆರಡು ನೂರು ರೂಪಾಯಿ ತೊಗೋತೀವಿ ರೀ.
ಅಂದರೆ ಎಂಗೇಜ್ ಇವಾಗ ಅಣ್ಣಾರು ಬಿಜಾಪುರ ಹೋದ್ರೆ ಎಂಗೇಜ್ ಎಷ್ಟು ಮೂರು ಮೂವತ್ತೆರಡು ನೂರು ರೂಪಾಯಿ ತೊಗೋತಾರತ್ತ ಅಣ್ಣಾರು.
ಮೂವತ್ತೆರಡು ನೂರು ರೂಪಾಯಿ ತೊಗೋತೀವಿ ರೀ. ಹ್ಞೂ
ಅಣ್ಣ ನೀವು ಈ ಪರಿಸ್ಥಿತಿಗೆ ಬರೋಕೆ ಏನು ಕಾರಣ ಐತೆ? ನಮ್ಮ ಮೇನ್ ಮೇನ್ ಕಾರಣ ಅಂದ್ರೆ ಯಾವ್ದಣ್ಣ?
ಹಾಂ ರೀ. ಏನು ನಾವು ಕಲ್ತಿದ್ದು ವಿದ್ಯೆ ಅದು.
ಹಾಂ, ಕ ನೀವು ಸರಿಯಾಗಿ ಸಾಲಿಗೆ ಹೋಗಲಿಲ್ಲ.
ಹ್ಞೂ ಹಾಂ ಹಾಂ ಶಾಲಿ ಹೋಗಲಿ ಹಂಗೆಲ್ಲ ಶಾಲಿಗೆ ಹೋಗಿದ್ದೀವಿ.
ಹಾಂ,
ನಮಗೆ ಇದೇ ಡ್ರೈವಿಂಗ್ ಇಷ್ಟ ಅನ್ನಿಸ್ತು, ಡ್ರೈವಿಂಗ್ ಲೈಫಲ್ಲಿ ಬಂದೀವಿ, ಗಾಡಿ ಮಾಡ್ಕೊಂಡು ಓಡಿಸ್ತಾ ಇದ್ದೀವಿ, ಆಗಿದ್ದೀವಿ ಈಗ.
ಈಗ ಕೆಲವರಿಗೂ ಇರ್ತದಣ್ಣ, ಅಣ್ಣ ನಾ ಗಾಡಿ ಕಲಿಬೇಕು, ನಾ ಗಾಡಿ ಓಡಿಸ್ಲೇಬೇಕು ಅಂಥವ್ರಿಗೆ.
ಹಾಂ
ತಿಂಡಿ ಮ್ಯಾಗ ಬಂದವ್ರಿ ಇವರು.
ಹುಟ್ಟಿದಕ್ಕೆ ಹುಟ್ಟಿದ್ದು ಕೆಲವು ಎಲ್ಲರಿಗೂ ಗಾಡಿ ಓಡಿಸ್ಬೇಕು ಕಲಿಬೇಕು ಅಂತ ತಿಂಡಿ ಇರ್ತದೆ. ಸಾಲಿ ಕಲಿಕ್ಕಿಂತ ಗಾಡಿ ಓಡಿಸ್ಬೇಕು, ಡ್ರೈವಿಂಗ್ ಮಾಡಬೇಕು, ಬೈಕ್ ರೈಡ್ ಮಾಡಬೇಕು
ಹಾ.
ಹೌದಣ್ಣ, ಅದು ಪ್ರತಿಯೊಬ್ಬರಿಗೂ ಇರ್ತದಣ್ಣ, ಪ್ರತಿಯೊಬ್ಬರಿಗೂ ಇರ್ತದ ಅದ ಅವರು.
ಅನ್ನೋದು ಫುಲ್ ಪ್ರತಿಯೊಬ್ಬರಿಗೆ ಇರುತ್ತದ. ಹಾಂ ರೀ. ಹಾಂ ನಾವೇನೋ ಒಂದಂದೇ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಗಾಡಿ ಮಾಡಿ ಬಿಸ್ನೆಸ್ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಬಿಸ್ನೆಸ್ ಮಾಡ್ತಾ ಇದ್ದೀವಿ.
ಹೌದಣ್ಣ.
ಹಾಂ
ನೋಡ್ರಿ ಅಣ್ಣಾರ ಏನ್ ಅನ್ನತ್ತಾರ ಅಂದ್ರ ಎಲ್ಲರಿಗೂ ಕಲಿ ಆಸೆ ಇರ್ತದ, ಬಟ್ ಈ ಕೆಲಸ ಹೆಂಗೈತಣ್ಣ ನಿಮ್ಮ ಪ್ರಕಾರ?
ಈ ಕೆಲಸ ಚೆನ್ನಾಗಿದೆ. ಹಾಂ
ಚೆನ್ನಾಗೈತಣ್ಣ. ಅದೇ ರಾ ಅಂದ್ರ ನೀವು ಈಗ ರಾತ್ರಿ ಹಗಲು ಗಾಡಿ ಓಡಿಸ್ತಿರ್ತೀರಿ, ಎಲ್ಲರ ಲಾಂಗ್ ಹೋದ್ರಂದ್ರ ಮತ್ತು ಅವರು ಅವ್ರ ಸಂಬಂಧ ನೀವು ನಿದ್ದಿಗೆಟ್ಟು ನಿಮ್ಮ ಫ್ಯಾಮಿಲಿದವ್ರದ್ದು.
ಹಾಂ ಈಗ ಹೆಂಗಂತಂದ್ರೆ ಈಗ ನಾವು ನಮಗೊಂದು ಜವಾಬ್ದಾರಿ ಇರ್ತದೆ.
ಹಾಂ
ಈಗ ನಮ್ಮನ್ನ ನಂಬಿ ಹದಿನಾಲ್ಕು ಜನ ಗಾಡ್ಯಾಗ ಕೂತಿರ್ತಾರೆ, ಅವರಿಗೆಲ್ಲ ನಾವೇ ಅವ್ರಿಗೆ ಮನೆಯಿಂದ ಹೆಂಗೆ ಕರ್ಕೊಂಡು ಹೋಗಿರ್ತೀವಿ ತಂದು ಹಚ್ಚೋತನ ಜವಾಬ್ದಾರಿ ನಮ್ಮದೇ ಇರ್ತದೆ.
ಹಾಂ, ಹೌದಣ್ಣ, ಹೌದಣ್ಣ,
ಅವ್ರಿಗೆ ಒಂದನೇ ಎರಡನೇ ದೇವ್ರು ಅಂದ್ರೆ ನಾವೇ ಅವ್ರಿಗೆ.
ಹೌದು, ಅದು ನಿಜ ಅಣ್ಣ, ಅದು ನಿಜ.
ಹಾಂ ಅವ್ರ ಪ್ರಾಣ ನಾವು ಒಂದು ಒಂದು ಕ್ಷಣ ಕಣ್ಮುಚ್ಚಿ ತೆಗೆದ್ರೆ ಯಾರೂ ಉಳಿಯಲ್ಲ.
ಹಾಂ, ಹೌದಣ್ಣ.
ಪೊಸಿಷನ್ ಹಂಗೈತಿ. ಯಾಕಂದ್ರೆ ಅದೊಂದು ವೃತ್ತಿ, ಅದನ್ನ ಚೆನ್ನಾಗಿ ಮಾಡ್ಕೊಂಡು ಹೊಂಟ್ರೆ ಚೆನ್ನಾಗೈತಿ.
ಹ್ಞೂ
ಅದ್ರ ಮ್ಯಾಗ ಒಟ್ಟು ಬೇಜವಾಬ್ದಾರಿ ಮಾಡ್ಲಾರ ಚಂದಾಗಿ ಹೋದ್ರೆ ಯಾವಾಗಲೂ ಚಂದ ಐತಿ. ಬೇಜವಾಬ್ದಾರಿ ಮಾಡಿದ್ರೆ ಜಲ್ದಿ ಹೋಗ್ತಾರೆ.
ಇವಾಗ ಸಿದ್ದರಾಮಯ್ಯ ಅವರು ಬಸ್ ಇದು ಮಾಡಿದ್ರಲ್ಲ ಅಣ್ಣ, ಫ್ರೀ ಮಾಡಿದ್ರಲ್ಲ, ಅದರಿಂದ ನಿಮಗೆ ಎಷ್ಟು ಲಾಸ್ ಆಗೈತಣ್ಣ?
ಹಾಂ ರೀ. ಹಾಂ ರೀ. ಎಲ್ಲ ಲಾಸ್ ಆಗ್ಬಿಟ್ಟೈತಿ. ಎಲ್ಲ ಲಾಸ್ ಆಗಿ ಹೆಂಗೆ ನಿಂತಾವ ನೋಡ್ರಿ ಗಾಡಿಗಳು ಹಿಂಗೆ ಸುಮ್ಮನೆ.
ನೋಡ್ರಿ ಎಷ್ಟು ಗಾಡಿಗಳು ನಿಂತಾವು, ಎಲ್ಲ ಹಾಗೆ ನಿಂತಾವು, ಏನದಾವ ಅಣ್ಣ. ಅಣ್ಣ ನಿಮಗೆ ಬಾಡ್ಗೆ ಎಷ್ಟು ದಿನಕ್ಕೊಮ್ಮೆ ಬರ್ತಾವ ಅಣ್ಣ?
ಎಂಟೆಂಟು ದಿನ ನಿಂದಿರ್ತೀವಿ, ಒಂದಿನ ಒಂದು ಸ್ವಲ್ಪ ಎಲ್ಲಿ ಹೋಗ್ತಾವು ಹಿಂಗೆ ಸೀಸನ್ ಇಲ್ಲಾರ್ದಾಗ ನಿಂದಿರ್ತೀವಿ, ಸೀಸನ್ ಇದ್ದಾಗ ಓಡಾಡ್ತಾವೆ.
ಮ್ಯಾಕ್ಸಿಮಮ್ ಒಂದು ವಾರ.
ಹಾಂ ರೀ.
ಅಂದ್ರೆ ನಿಮ್ಗೆ ಟೋಟಲ್ ಮಂತ್ಲಿ ಇನ್ಕಮ್ ಎಷ್ಟು ಆಗತ್ತೆ ಅಣ್ಣ ಅದು?
ಐತೆ ಒಂದು ಇಪ್ಪತ್ತು ಸಾವಿರ ಆಗುತ್ತೆ.
ಮಂತ್ಲಿ ಇಪ್ಪತ್ತು ಸಾವಿರ ಎಲ್ಲ ಖರ್ಚು ತೆಗೆದು.
ಖರ್ಚು ಸಾವಿರ. ಹಾಂ, thanks ಅಣ್ಣ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ Thanks ಅಣ್ಣ.
Welcome.
ನೋಡಿದ್ರಲ್ಲ ಅಣ್ಣಾರು ಏನಂದ್ರತ್ತ, ಅವ್ರು ಅವ್ರದ್ದು ಏನನ್ನತ್ತಾರ, ಕೆಲಸ ಚಲೋ ಅದ, ಬಟ್ ಎಲ್ಲ ಅವರು ಏನು ಅವ್ರ ಹಿಂದೆ ಪ್ಯಾಸೆಂಜರ್ ಇರ್ತಾರಲ್ಲ, ಅವ್ರ ಪ್ರತಿಯೊಬ್ಬರು ಜವಾಬ್ದಾರಿ ಅವ್ರ ಮ್ಯಾಗ ಇರ್ತದ ಆತ ಅಣ್ಣಾರು ಹೇಳತ್ತಾರ. ಬರ್ರಿ ಮತ್ತೆ ನೆಕ್ಸ್ಟ್ ಇನ್ನೊಬ್ರಿಗೆ ಕೇಳೋಣಂತ, ಅವ್ರು ಅವ್ರು ಏನು ಹೇಳ್ತಾರ ಅದನ್ನು ಕೇಳೋಣಂತ. ಏ ಅಣ್ಣಾರು ಅದಾರಲ್ಲ, ಇವರು ಮಾತಾಡ್ಸಾರತ್ತ, ಆಟೋ ಡ್ರೈವರ್ ಹತ್ರ ಮಾತಾಡ್ಸಾರತ್ತ. ಅವರು ಏನಂತಾರ ಅದನ್ನೆಲ್ಲ ಕೇಳೋಣ, ಅವರ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ, ಅವರು ಏನು ಅವ್ರ ಪರಿಸ್ಥಿತಿ, ಅವ್ರಿಗೆ ಈ ಸ್ಟೇಜಿಗೆ ಬರೋಕೆ ಕಾರಣ ಏನಂತ ನಾವು ಅವ್ರ ಹತ್ರ ಕೇಳ್ಕೊಳ್ಳೋಣಂತ, ಅವರಿಗೂ ಮಾತಾಡ್ಸೋಣಂತ, ನಿಮಗೂ ತಿಳಿಸ್ತೀನಿ ಅವ್ರು ಏನಂತಾರತ್ತ. ಮಾತಾಡೋಣ ಬರ್ರಿ ಅವ್ರ ಜೊತೆ. ನಮ್ಮ ಜೊತೆ ಇಲ್ಲಿ ಇಷ್ಟು ಆಟೋ ಡ್ರೈವರ್ಗಳು ಅದಾರ, ಇವ್ರದ್ದು ಪರಿಸ್ಥಿತಿ ಏನಂತ ಸ್ವಲ್ಪ ನಾವು ನಿಮ್ಗೆ ತಿಳಿಸ್ತೀನಿ, ಅದನ್ನ ಕೇಳೋಣ ಬರ್ರಿ. ಯಾರು ಮುಂದೆ?
ಹಲೋ ರೀ, ನನ್ನ ಹೆಸರು ಗೌಡಪ್ಪ ರೀ.
ನಿಮ್ಮ ಹೆಸರು ಏನ್ರಿ ಅಂಕಲ್ ರೀ? ಅಂಕಲ್ ಹೆಸರು ಗೌಡಪ್ಪ ಅಂತ.
ಹಾಂ,
ಅಂಕಲ್ ರೀ, ನೀವು ಈ ಪರಿಸ್ಥಿತಿಗೆ ಬರಕ್ ಮೇನ್ ಕಾರಣ ಏನಾಯ್ತು?
ಈ ಎರಡು ವರ್ಷ ಲಾಕ್ಡೌನ್ ಆತ್ರಿ. ಈ ವರ್ಷ ನಮಗ ಇವು ಯಾ ಯಾ ಎಮ್ ಎಲ್ ಎ
ನಾಡಗೌಡ್ರಿ
ಎಲ್ಲೋ
ಅಲ್ಲಿ ಅಲ್ಲಿ ನೋಡಿ ಹೇಳ್ಬೇಕು.
ಅಲ್ರಿ, ನಮಗಂತರೂ ಮೆಕ್ಕಿ ಬಿಟ್ಟದ, ಏನೇನು ಉತ್ಪನ್ನ ಇಲ್ಲ.
ಎದ್ರ ಬಗ್ಗೆ ಮಿಕ್ಕೈತಿ ನಿಮಗ?
ನಮ್ಗೆ ಆಟೋದು ಸಾಲ ಕಟ್ಟೋದವಲ್ದು, ಆಧಾರ್ ಕಾರ್ಡ್ ಪೇ ಫ್ರೀ ಆಗಿಬಿಟ್ಟದ, ಏನೇನೂ ಇಲ್ಲ, ಲಾಭ ಇಲ್ಲ, ಏನಿಲ್ಲ.
ಹ್ಮ್
ದಿನ ಹೊತ್ತು ನಿಂತು ಹೆಣ್ಮಕ್ಳು ಒಟ್ಟು ಸುಮ್ಮ ಆ ಬಸ್ ಸ್ಟ್ಯಾಂಡ್ನಾಗ ಬ ಇದ್ರಾಗ ಫುಟ್ಪಾತ್ ಮ್ಯಾಗ ಅಡ್ಡಾಡಕತ್ತೀವಿ, ನಮಗೇನು ಲಾಭ ಇಲ್ಲ.
ಯಾವ ಆಟೋ ಓಡಿಸ್?
ಗಾಡಿ ಮನೆ ಮುಂದೆ ಹಚ್ಚು, ಗಾಡಿ ಲೋನ್ ಆಗ್ಯಾವ, ಗಾಡಿಗಳು ಜಕ್ಕೊಂಡು ಹೋಗಕತ್ತಾರ, ಕಂತು ಕಟ್ಟೋದಾಗಲ್ಲು, ಎಲ್ಲ ಮೆಕ್ಕಿ ಬಿಟ್ಟದ ಎಲ್ಲ. ಈಗ ಒಮ್ಮೆ ಸುಮ್ ಗಿಡಕ್ಕ ಊರ್ಲ್ ಹಾಕೊಂಡು ಒಂದ ಉಳ್ದು ಬಿಟ್ಟದ ಫೈನಲ್.
ಏ ಹಂಗ ಅನ್ಬಾರ್ದ್ರಿ ನೀವು. ಡ್ರೈವರ್ ಡ್ರೈವರ್ ಅಂದ್ರೆ ಡ್ರೈವರ್ ಅಂದ್ರೆ
ಹೌದಾ, ನಾ ಫೈನಲ್ ಹಿಂಗ ಹೇಳೋ ಡ್ರೈವರ್ನ ಏನ್ ಮಾಡಂದಿ, ಡ್ರೈವರ್ ಹೌದ್ ಕರೆ ಏನ್ ಮಾಡಕು, ನಾಲ್ಕು ಮಕ್ಕಳು ಹೆಂಡ್ರು ಮಕ್ಕಳು ಬದುಕ್ಸುರವಲ್ದು, ನಾವು ಇಕ್ಕೂರ್ ಮ್ಯಾಗ ಜೀವನ ಮಾಡ್ತೀವಿ, ಆಗೋವಲ್ಲು, ನೇಗಲಾರ್ದಂಗ ಇದೆ. ನಾಲ್ಕು ವರ್ಷದಿಂದ ಹೊತ್ತಾತ್ ನಾ ಇದೇ ಚಲ್ತಿ ಬಾಡಿಗೆ ಮನಿ
ಮಾತಾಡ್ರಿ, ಕುಲ್ಲ ಮಾತಾಡ್ರಿ, ಅವ್ನು ಇದು ಮಾತಾಡ್ರಿ.
ಯಾವ ಊರು ಅಂಕಲ್ ರೀ ನಿಮ್ದು?
ಕೌಡಿ ಬಟ್ಟಿ.
ಕೌಡಿ ಮಟ್ಟಿ ರೀ ಅಂಕಲ್ ರೀ.
ಹ್ಞೂ
ಅಂದ್ರೆ ಯಾವ ಆಟೋ ಹೋದ್ರಿ ನಿಮ್ಮ ಹತ್ರ?
ಏ ಮೂರ್ ಗಾಲಿ ಟಮ್ ಟಮ್, ಮೂರ್ ಗಾಲಿ ಮೂರ್ ಗಾಲಿ ಪ್ಯಾಜೋ ಪ್ಯಾಜೋ
ಅಪ್ಪ್ಯ ಅಪ್ಪ್ಯ ಪ್ಯಾಜೋ ಅಪ್ಪ್ಯ
ತಾಜಾ ಆಟೋ ಹೋದ್ರಿ.
ಅಪ್ಪ್ಯ ಅಪ್ಪ್ಯ
ಹ್ಞೂ ಪ್ಯಾಜೋ ಆಟೋ ಅದು.
ಎಷ್ಟು ಕೊಟ್ಟು ತೊಗೊಂಡಿದ್ರಿ ಅಂಕಲ್?
ಅದು ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ, ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಸಾಲ ಮಾಡಿ ತೊಗೊಂಡೀವಿ.
ಸಾಲ ಮಾಡ್ರಿ, ಸಾಲ ಮಾಡಿ ತಗೊಂಡಾರ.
ಸಾಲ ಮಾಡಿ ತೊಗೊಂಡಿದ್ರಿ.
ಹ್ಞೂ, ಬ್ಯಾಂಕ್ನ್ಯಾಗ ಲೋನ್ ಕಟ್ಟೋದ ಒಂದು
ಅದು ಅವ್ರದ್ದು ಗಾಡಿ ಇಲ್ಲೇ ಐತಿ ನೋಡ್ರಿ, ಈ ಗಾಡಿ ತಗೊಂಡ್ ಇಲ್ಲ ಇಲ್ಲ
ಇದೇ ನೋಡ್ರಿ ಅವ್ರ ಗಾಡಿ, ಇಂಥದೇ ಗಾಡಿ ಐತ್ರಿ ಅವ್ರು.
ಇದು ಅಪ್ಪ್ಯ ಗಾಡಿ ಅಂದ್ರೆ ಇದು. ಏ ನಿಮ್ದೇನು ಬರಲ್ಲ.
ಯಾ ಇನ್ನು ಎರಡು ಲಕ್ಷ ಲೋನ್ ಕಟ್ಟೋದಾಗೋಲ್ದು.
ಹೌದ್ರಿ.
ಹ್ಞೂ, ಇನ್ನೂವರೆಗೇನು ಕಟ್ಟೋದಾಗೋಲ್ದು. ದಿನ ಬ್ಯಾಂಕ್ನವ್ರು ದಿನ ನಮ್ಮ ಪರ್ತಿ ಬ್ಯಾಸ್ರಿಗೆ ನಾಲ್ಕು ವರ್ಷ ಇನ್ನೂವರೆಗೆ ಮುಟ್ಟಲ್ದು.
ಮೂರು ವರ್ಷಕ್ಕೆ ಮುಟ್ಬೇಕಾಗಿತ್ತು, ನಾಲ್ಕು ವರ್ಷ ಆಗೈತಿ, ಇನ್ನ ಮುಟ್ಟಿಲ್ಲ ಅಂತ ಹೇಳಿ.
ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಮಾ ಬಡ್ಡಿ ಹಾಕಕತ್ತಾರ.
ಅಲ್ರಿ, ಈಗ ಒಂದ್ ದಿನಕ್ಕೆ ನೀವು ಆಟೋ ಒಳಗೆ ಎಷ್ಟು ದುಡಿಯುತ್ತೆ?
ಏನ್ರಿ ಮುನ್ನೂರು ರೂಪಾಯಿ ಎರಡ್ನೂರು ರೂಪಾಯಿ ಆತದ,
ಮುನ್ನೂರು ರೂಪಾಯಿ.
ಮುನ್ನೂರು ಎರಡೂವರೆಲಿಂತ್ರ ಹಿಡಿದು ಮುನ್ನೂರು ರೂಪಾಯಿ.
ಎರಡು ಪಾಳೆ ಆಗ್ತಾವ. ಒಂದು ಇಪ್ಪತ್ತೈದು ಗಾಡಿ ಅದಾವ ನಮ್ಮಲ್ಲಿ.
ನೀವು ಮಾತಾಡ್ರಿ, ನೀವು ಮಾತಾಡ್ರಿ, ಇಲ್ಲಿ ಹಿಡೀರಿ ಈ ಕಡೆ, ನೀವು ಮಾತಾಡ್ರಿ, ಅದಕ್ಕೇನೈತಿ ಮಾತಾಡಕ್ಕೇನು, ಅದಕ್ಕೇನು
ಹಾಂ, ಮಾತಾಡ್ ಬರ್ರಿ ಅಂಕಲ್. ಇಲ್ರಿ, ಮಾತಾಡ್ರಿ
ಏನೈತಿ
ರೊಕ್ಕ ಇಲ್ಲ, ನೀವು
ಮಾತಾಡ್ರಿ ಅಂಕಲ್ ಅದಕ್ಕೇನು.
ಹೇಳ್ರಿ, ಏನೇನು ಇಲ್ಲ, ಗಾಡಿ ಒತ್ತು ನಿಂತು ಬಿಟ್ಟಿವಿ.
ಮಾತಾಡ್ರಿ.
ಹೇಳ್ರಿ ಹಂಗಲ್ರಿ.
ಹಾಂ,
ಈಗ ನೀವು ಈಗ ಎಷ್ಟು ವರ್ಷ ಆತ್ರಿ ನೀವು ಆಟೋ ಓಡ್ಸ?
ನಾವು ಆರು ಸಾವಿರ ವರ್ಷ ಆಕೈತಿ, ಇಪ್ಪತ್ತು ವರ್ಷ ಆತು. ಇಪ್ಪತ್ತು ವರ್ಷನ್ಯಾಗಂತೂ ಈ ಗಾಡಿ ಅಂತೂ ಈ ತ ಈ ಲಾಕ್ಡೌನ್ಲಿಂದ ನಮ್ಗೆ ಈ ಥರ ಲಾ ಭಾಳ ಲಾಕ್ಡೌನ್ದಾಗ ಎರಡು ವರ್ಷ ಹೋತು.
ಪರಿಸ್ಥಿತಿ ಭಾಳ ಗಂಭೀರ ಆಗ್ಬಿಟ್ಟದ.
ಹಾ,
ಮತ್ತು ಈ ಸರ್ತಕ ಇದು
ಇನ್ನೊಂದ್ ಎರಡು ವರ್ಷ, ನಾಲ್ಕು ವರ್ಷ ಆತು.
ಈ ಸರ್ಕಾರ ಬಂದಿದ ನಂತರ ಸೀದಾ ಏನಿಲ್ಲ, ಸುಮ್ಮ ಮನೆಗೆ ಮುದ್ದಾಳ್ಕ ಮುದ್ದಿಗೆ ತಿರ್ಗಾಡ್ತೀವಿ.
ಅಂದ್ರ ಇಲ್ಲಿ ನಾ ಯಾವ ಸರ್ಕಾರ ಬಗ್ಗೆ ಮಾತಾಡತ್ತಿಲ್ರಿ,
ಹ್ಞೂ,
ಇಲ್ಲ ಮಾತು ಹೇಳಕತ್ತ.
ಅಂದ್ರ ನಾ ನಿಮ್ಮ ಅಭಿಪ್ರಾಯ ಕೇಳತ್ತಿದ್ರಿ ಅಂಕಲ್ ಅಷ್ಟೇ.
ಏನಿಲ್ರಿ, ದುಡಿಕ್ ಮಾತ್ರ ಏನೂ ಇಲ್ಲ, ಲೋನ್ ಕಟ್ಟೋದು ಅವಲ್ದು.
ಅಂದ್ರೆ ಇದು ಇದು ಆತಲ್ರಿ, ಇವಾಗ ಫ್ರೀ ಬಸ್ಗಳು ಅದು ಅಲ್ರಿ, ಅದು ನಿಮಗ ಹಾ ಆಧಾರ್ ಕಾರ್ಡ್ ಆಗಿಂದ ನೀವು ಅದು
ಹಾಂ, ಫ್ರೀ ಬಸ್ ರೀ, ಆಧಾರ್ ಕಾರ್ಡ್
ಈಗ ನಿಮ್ ಮನವಿ ಏನೈತಿ ಹೇಳ್ರಿ, ನಿಮ್ ಮನವಿ ಏನೈತಿ, ನಿಮ್ಗೆ ಹೆಂಗ್
ನಿಮ್ಗೆ ಎಷ್ಟು ತೊಂದ್ರೆ ಆತ್ರಿ?
ಏನ್ ನಮಗಂತೂ ಎಲ್ಲ ತೊಂದರೆ ಆಗ್ಯಾವ್ರಿ, ಏನಿಲ್ಲ ಸಾಲು, ಏನು ದುಡಿಯಂಗಿಲ್ಲ, ಬಿಟ್ಟಂಗಿಲ್ಲ, ಏನು ಆಗಲ್ಲ, ತ್ರಾಸ ಆಗಕತ್ತೇವ್.
ಅನ್ನಿಸ್ತದ, ಮುಂದ್ ಏನ್ ಮಾಡ್ಬೇಕು, ಮುಂದೆ ನಿಮ್ ಮುಂದೆ ಹೆಂಗ್ ಅನ್ನಿಸ್ತದ ಅದು ಹೇಳ್ರಿ.
ಅಂದ್ರ ಅದು ಬಸ್ ಎಲ್ಲ ಫ್ರೀ ಮಾಡ್ಬಿಟ್ರಲ್ರಿ.
ಎಲ್ಲ ಫ್ರೀ ಆಗ್ಯಾವ್ರಿ, ಈಗ ಏನು ಮಾಡಂತೆ ಇಲ್ಲ.
ಹಾ ರೀ,
ಲೋನ್ಗಳು ಕಟ್ಟೋದವಲ್ಲು, ಎಲ್ಲ ಹೊತ್ತು ನಿಂತು ಬಿಟ್ಟಿವಿ ಪೂರ್ತಿ.
ಆದ್ರಿಂದ ನಿಮಗ್ ಭಾಳ ಹೊಡ್ತಾ ಬಿದ್ಬಿಟ್ಟದ್ರಿ.
ಎಲ್ಲ ಹೊರ್ತ ನಾಲ್ಕು ಮಕ್ಕಳಿಗೆ ನಮಗೆ ದುಡ್ದು ಹಾಕಲ್ಲ, ಹೆಣ್ಮಕ್ಳು ದುಡ್ದು ಹಾಕು ಲೆಕ್ಕಕ್ಕೆ ನಾವು ಬಂದು ಬಿಟ್ಟಿವಿ.
ಅವ ಅಂದ್ರಲ್ರಿ ಮತ್ತೆ ಎಲ್ಲಾರು ಊರ್ಲಾಕೋ ಆದ ಉದ್ದೇಶ ಬಂದ ಭಾಳ ಹಳ್ಳ್ಯಾಗ ಭಾಳ ಅದಾವ್ರಿ ಇಂಥವ್.
ಹಾಂ, ಏ ಏನದ ಮಿಕ್ ಬಿಟ್ಟದ ಎಲ್ಲ ಫೈನಲ್.
ಇದು ಮುದ್ದೇಬಿಹಾಳ ತಾಲೂಕು ಅಷ್ಟೇ ಅಲ್ಲ,
ಏ ದಿನಕ್ಕೆ ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಹಾಕ್ತಾನ ಅವ.
ನಾ ಇಲ್ಲ ಅದಾರ ನೋಡ್ರಿ, ಅವ್ರು ಮಾತಾಡ್ರಿ ಹಿಡೀರಿ ಅವರು
ಯಾವ ಬ್ಯಾಂಕ್ನ್ಯಾಗ ಲೋನ್ ಅದು ಆ ಮೋದಿ ಇದನ್ನ ಮಾಡ್ತಾನಂದ, ಯಾವ ಮೋದಿ ಮಾಡಿಲ್ಲ, ಯಾವ ಸೆಂಟ್ದವನು ಮಾಡಿಲ್ಲ, ಯಾವ ತುಣ್ಣಿ ಅವನು ಇಲ್ಲ.
ಸಿದ್ದರಾಮಯ್ಯ.
ಗಾಡಿ ಎಳ್ಕೊಂಡು ಹೋಗಕತ್ತಾರ. ಯಾವ ತುಣ್ಣಿ ಯಾವ ಸರ್ಕಾರ ಬಂದನು ಇವರು ತಮ್ಮ ಕೆಲಸ ಮಾಡ್ಕೊಂತಾರ, ತಮ್ಮ ಲಾಭಕ್ಕೆ ಬಡ್ದಾಡ್ತಾರ.
ತಮ್ಮ ಲಾಭಕ್ಕೆ ಬರ್ದಾಡತ್ತಾರ. ಹಂಗೆ
ಯಾವ ಬಡವ್ರ ಬಗ್ಗೆ ಯಾರು ನೋಡಂಗಿಲ್ಲ, ಯಾವ ಸುಳೆ ಮಕ್ಕಳು ಇಲ್ಲ.
ನೋಡ್ರಿ, ಅವ್ರ ವಿಚಾರ ಏನಪ್ಪಾ ಅಂದ್ರ ಸರ್ಕಾರ ಸ್ವಲ್ಪ ಎತ್ತಿಸ್ಕೊಡ್ರಿ, ಅವ್ರ ಆಟೋ ಡ್ರೈವರ್ಗಳಿಗೂ ಸ್ವಲ್ಪ ಅವಕಾಶ ಮಾಡ್ಕೊಡ್ರಿ.
ನಮ್ಗೆ ಏನು ದುಡಿಕಿಲ್ಲ.
ನೀವ್ ಇಂಥವೆಲ್ಲ ಫ್ರೀ ಬಸ್ ಮಾಡಿದ್ರೆ ನಾವ್ ಏನ್ ದುಡಿಬೇಕು ಅಂತ ಅವ್ರ ಕೇಳಾತಾರ. ಇಂಥ ಪರಿಸ್ಥಿತಿಗೆ ಅವ್ರದ್ ಅವ್ರದ್ದು ಆಗೈತಿ. ಲೋನ್ ಮಾಡಿ ಆಟೋ ತಗೊಂಡಾರತ್ತ, ಅದು ಇನ್ನೂವರೆಗೂ ಮುಟ್ಟಿಲ್ಲತ್ತ ಅವ್ರದತ್ತ.
ಮುಟ್ಟಿಲ್ಲ ಮನ್ಯಾಗ ಏನು ತಿನ್ನಲ್ಲ. ಲೋನ್ ಮುಟ್ಟಿದ್ರ ಮನ್ಯಾಗ ಕೂಳಿ ಸಿಗಲ್ರಿ, ಮನ್ಯಾಗ ಊಟ ಸಿಗಲ್ಲ.
ಅಂತ ಅಂತ ಪರಿಸ್ಥಿತಿ ಐತ್ ಅವ್ರದ್ದು, ಆಟೋ ಡ್ರೈವರ್ಗಳು ಡ್ರೈವರ್ಗಳು.
ಅಂತ ಭಾಳ ಅದಾವ್ರಿ ಇಲ್ಲೇ ಅಂತಲ್ಲ, ಮುದ್ದೇಬಿಹಾಳ ತಾಲೂಕು ಅಂತಲ್ಲ, ಅಂತಲ್ಲಿ ಭಾಳ ಅದಾವು.
ಹ್ಮ್
ಆದ್ರೆ ಯಾರು ಹೇಳ್ಕೊಳಲ್ಲ.
ನೋಡ್ರಿ, ಇಂಥ ಪರಿಸ್ಥಿತಿ ಒಳಗೂ ಅವ್ರು ದುಡಿಯತ್ತಾರಪ್ಪ ಅಂದ್ರ ನೀವೆಲ್ಲ ಸಪೋರ್ಟ್ ಮಾಡಬೇಕ್ರಿ ಅಂತವ್ರಿಗೆ, ಇಲ್ಲಂದ್ರನು ಮತ್ತೆ ಯಾರ್ ಮಾತಾಡ್ತಾರೆ?
ಹ್ಞೂ ಮುಂದೆ ಅದಾರ ನೋಡ್ರಿ, ಅವ್ರ ಕೂಡ ಮಾತಾಡ್ರಿ. ಲೈಕ್ ಮಾಡ್ತಾರ, ಕಮೆಂಟ್ ಮಾಡ್ತಾರ, ಅವ್ರವ್ರ ಮಾಡ್ತಾರ, ಯಾರು ಏನ್ ಮಾಡ ನಾ ಹೆಂಗ್ ಬದುಕ್.
ಪೊಲೀಸ್ನವ್ರದ್ದು ತ್ರಾಸಾಗ್ಯಾರ. ದಿನ ನಮ್ಮ ಬರ್ತೀನೋ ದಿನಾ ಕೇಸು, ದಿನ ಹ್ಞೂ ದಿನ ಈ
ಪೊಲೀಸರದಂತೂ ಹೆಚ್ಚೈತ್ರಿ, ಎಲ್ಲಿಯಾದ್ರೂ ಐತಿ,
ಪೊಲೀಸ್ ಅವ್ರದ್ದು ಹೆಚ್ಚಾಗ್ಬಿಟ್ಟೈತಿ.
ದಿನನೂ ಎಲ್ಲಾರು ಎಲ್ಲ ಕಡೆನೂ.
ಭಾಳ ಐತಿ ಪೊಲೀಸ್.
ಇದು ಒಂದೇ ಕಡೆ ಮುದ್ದೆ ಬಾಳಲ್ಲ, ಯಾ ಬೆಕ್ಕ
ಇದು ಒಂದು ಮುದ್ದೇಬಿಹಾಳಕ್ಕೆ ಎಷ್ಟು ದಾರಿ ಅದಾವ ಅನ್ನೋದು, ಒಂದು ಹುನಗುಂದ, ಒಂದು ಆಲಮಟ್ಟಿ, ಒಂದು ನಡಗುಂದಿ, ಒಂದು ಮುದ್ದೇಬಿಹಾಳ, ಒಂದು ಬಿಜಾಪುರ, ಯಾವ ದಾರಿಗೆ ಅದಾವ ಆ ದಾರಿಗೆ ಊರು ಬಿಟ್ಟು ಒಂದು ನಾಲ್ಕೈದು ಕಿಲೋಮೀಟ್ರ್ ನಿಂತಿರ್ತಾರ.
ಹ್ಮ್
ಅಲ್ಲಿ ನಿಂದ್ರವ್ರ ನಾವು ಬಡ್ರ, ಕಾಗಜ ಪತ್ರ ಅವ್ರದ್ದು ತಪ್ಪಿಲ್ಲ,
ದಿನ ನೂರು ದೋನ್ಶೆ ನೂರು.
ಹ್ಮ್
ನಮ್ಮ ಬಡ್ರ ನಾವು ಕಾಗಜ ಪತ್ರ ಸುದ್ದಿ ಇರಲ್ಲ, ಅದು ಸುದ್ದ ಅವ್ರು ಕೇಳೋರು.
ಅವು ಅವು ಇದ್ರ ಅಪ್ಪ ಇರಂಗಿಲ್ಲ, ಅಪ್ಪ ಇದ್ರ ಅವು ಇರಂಗಿಲ್ಲ.
ಹ್ಮ್ ಅವು ಅಗಾರಿ ನಾವು
ನಾವು ಸರಿಯಾಗ ನಾವು ತಪ್ಪು ಮಾಡಿದ್ದ ಕರೆ.
ನಾವು ಹಳಸಿದವರು, ಅವರು ಹಸ್ದವ್ರು. ಅರ್ಥ ಆಯ್ತಿಲ್ಲ? ನೋಡಿದವ್ರಿಗೆ, ವಿಡಿಯೋ ನೋಡಿದವ್ರಿಗೆ ಅರ್ಥ ಆಗತ್ತ. ನಾವು ಹಳಸಿದವರು, ಅವ್ರು ಹಸ್ದವ್ರು. ಅವ್ರಿಗೆ ಹಿಂಗೆ ಒಗದ್ರ ಅವ್ರು ಹೊಟ್ಟೆ ತುಂಬ್ತದ ಹ್ಞೂ ಅಂದ್ಬಿಡ್ತಾರ, ಮುಂದೆ ಹೋದ್ರು. ಇಲ್ಲ ನಾವು ಏ ಯಪ್ಪ ನಾವು ಹೊಟ್ಟೆ ತುಂಬಿಲ್ಲ ಅಂದ್ರೆ ನಿಂದ್ರಲೇ ಬಸುಡಿಕೆ ಅಂದ್ ಮಗ್ಳು ಕುಂದ್ರ ಹೋಗು ಮಾಡ.
ಏನು ಮಾತಾಡೋದು ಉಪಯೋಗ ಇಲ್ಲ.
ನೋಡ್ರಿ, ಅವ್ರು ಏನು ಎಂತ ಒಳ್ಳೆ ಮಾತು ಹೇಳಿದ್ರು ಅವರು ಪೊಲೀಸರ ಬಗ್ಗೆ. ಅಂದ ಅಷ್ಟೇ, ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ, ನಮ್ಮ ಡ್ಯೂಟಿ ನಾವು ಮಾಡ್ತೇವಿ. ನಮ್ಗೆ ಏನೋ ಕಷ್ಟ ಟೈಮ್ದಾಗ ನಮ್ದು ಸ್ವಲ್ಪ ಡಾಕ್ಯುಮೆಂಟ್ಸ್ ಇದು ಮಾಡಿಸ್ಕೊಳಕ್ ಆಗಲ್ಲ.
ಹತ್ತು ಇಪ್ಪತ್ತು ರೂಪಾಯ್ದು ರೀ ನಮ್ಮದು, ಹತ್ತು ಇಪ್ಪತ್ತು ರೂಪಾಯ್ದು. ನಮ್ಗೇನು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಐವತ್ತು ಸಾವಿರ ತಿಂಗಳ ಪಗಾರ ಬರುವುದಿಲ್ಲ.
ಹತ್ತು ರೂಪಾಯ್ದು ಹತ್ತು ರೂಪಾಯಿ ದುಡಿಯೋರು ನಾವು.
ಎಮ್ ಎಲ್ ಎ ಎಂ ಪಿ ಮಕ್ಕಳು ಅಲ್ಲ, ಸರ್ ಮಕ್ಕಳು ಅಲ್ಲ. ನಮ್ಮ ಅಪ್ಪಗೆ ಒಂದು ಐವತ್ತು ಸಾವಿರ ರೂಪಾಯಿ ಪೆನ್ಷನ್ ಬರ್ತದೆ, ಅದ್ರಾಗ ಕೂತ್ ತಿನ್ನೋದು. ಸುಮ್ಮ ಏನೋ ಅವು ಹಂದಿ ಹಂದಿ ಇಪ್ಪತ್ತು ಹಡಿತದಂತ ಜನ ಒಂದು ಎರಡು ನಾಲ್ಕು ಹಡಿತಾವು.
ನಮ್ಮ ದುಡ್ಕೊಂಡ್ ತಿನ್ನದ.
ಅದು ಹಂದಿ ಜೀವನನೇ ನಮ್ಮ ಜೀವನ ಆಗ್ಬಿಟ್ಟದ.
ಅವರ ಅಭಿಪ್ರಾಯ ಇದು ಆಗ್ಯದ. ಇನ್ನು ಕೆಲವು ಜನಗಳಿಗೆ ಕೇಳೋಣ ಅವರ ಅಭಿಪ್ರಾಯ ಏನಂತ, ಬರ್ರಿ ತಿಳ್ಕೊಳ್ಳೋಣ. ಇವಾಗ ನಮ್ಮ ಜೊತೆ ಆಟೋ ಡ್ರೈವರ್ಗಳು ಅದಾರ, ಇಲ್ಲೊಂದ್ ಮೂರ್ ಜನ ಅದಾರ ಅಣ್ಣಗಳು. ಅವರು ಲೈಫ್ ಬಗ್ಗೆ ಒಂದ್ ಎರಡು ಮಾತು ಕೇಳೋಣ ಅಂತ ಬರ್ರಿ. ಅಣ್ಣ, ನಿಮ್ಮ ಹೆಸರು ಏನಣ್ಣ?
ನನ್ನ ಹೆಸರು ಮಲ್ಲು ಅಂತ.
ವರುಣ್. ವರುಣ್ ವರುಣ
ಹ್ಞೂ, ಮಲ್ಲು ಮಲ್ಲು ಹ್ಞೂ,
ಮಲ್ಲು ಮಲ್ಲು ಅಣ್ಣವ್ರು ನಮ್ಮ ಜೊತೆ ಅದಾರ. ಅವರು ಅನಿಸಿಕೆಗಳನ್ನ ಕೇಳೋಣ. ಅಣ್ಣ, ನೀವು ಆಟೋ ಓಡ್ಸಾತ್ ಎಷ್ಟು ವರ್ಷ ಆತಣ್ಣ?
ಒಂದು ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಅಣ್ಣ.
ಇಪ್ಪತ್ತು ವರ್ಷ ಆಯ್ತು.
ಯಾವ ಆಟೋ ಓಡ್ಸಾತ್ರಣ್ಣ? ಇದು ಆಟೋ
ಇದೇ ಆಟೋನ ಓಡ್ಸೋದು,
ಇದೇ ಆಟೋನೇ ಓಡೋದು.
ಎಂಥ ಆಟೋನೇ ಅಂದ್ರೆ ಸ್ವಂತ ನಿಮ್ದೇನಣ್ಣ ಆಟೋ?
ಇಂಥ ಆಟೋನ ಓಡ್ಸೋದು, ಸ್ವಂತ
ಸ್ವಂತ ನಮ್ಮದು.
ಸ್ವಂತ ನಿಮ್ದೆ.
ನಮ್ಮದೇ ಓಡ್ಸೋದು.
ಎಷ್ಟು ತಗೊ ಕೊಟ್ಟಿದ್ರಣ್ಣ ಆಟೋ? ಎಷ್ಟು ಕೊಟ್ಟಿದ್ರಿ?
ಆಟೋಕ ಎರಡು ಲಕ್ಷ ಎಂಬತ್ತೈದು ಸಾವಿರ.
ಹ್ಞೂ.
ಎರಡು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ
ಏ ಸ್ವಂತ ಕೊಟ್ರಿ ಏನು ಲೋನ್ ಮಾಡಿದ್ರಣ್ಣ?
ಫೈನಾನ್ಸು.
ಹಂಗೆ ಫೈನಾನ್ಸ್ ಒಳಗೆ.
ಫೈನಾನ್ಸ್.
ಹ್ಞೂ,
ಅಂದ್ರೆ ಇವಾಗ ಇದು ಆಯ್ತಣ್ಣ, ಹೆಣ್ಮಕ್ಳಿಗೆಲ್ಲ ಫ್ರೀ ಆಯ್ತಲ್ಲ ಟಿಕೆಟ್, ಅದರಿಂದ ನಿಮ್ಗೆ ಎಷ್ಟು ಲಾಸ್ ಆಗೈತಣ್ಣ?
ಹ್ಞೂ ಸರ್ಕಾರ ಆಧಾರ್ ಕಾರ್ಡ್ ಫ್ರೀ ಆಗಿಂದ ಅಲ್ಪ ಸ್ವಲ್ಪ ನಮ್ಗೆ ಭಾಳ ಪ್ರಾಬ್ಲಮ್ ಆಗ್ಬಿಟ್ಟದ.
ಲಾಸ್ ಆಗಿದೆ.
ಆಟೋ ಮೊದಲ ಬಸ್ ಮಾಡೋಕ್ಕಿಂತ ಮೊದಲು ಆಟೋ ಸಿಕ್ಕಾಪಟ್ಟೆ ದುಡಿತಿದ್ದು ಮೊದಲ.
ಹ್ಞೂ
ಹಿಂಗಾಗಿ ಆಟೋ ದುಡಿದಕ್ಕೆ ಭಾಳ ಕಮ್ಮಿ ಆಗ್ಬಿಟ್ಟದ. ಈಗ ಆಟೋ ಯಾವ ಥರ ಭಾವನೆಗಳು ಆಧಾರ್ ಕಾರ್ಡ್ ಫ್ರೀ ಮಾಡಬಾರ್ದಾಗಿತ್ತು.
ಹಾಂ ಹಾಂ
ಮತ್ತೆ ಬೇರೆ ಥರಕ್ಕೆ ಬೇರೆ ಥರ ಜನಕ್ಕೆ ಜನರಿಗೆ ಅನುಕೂಲ ಆಗೋ ಟೈಪ್ ಮಾಡಬೇಕಾಗಿತ್ತು. ಜನ ಆಧಾರ್ ಕಾರ್ಡ್ ಫ್ರೀಯಾಗಿ ಎಲ್ಲ ಡ್ರೈವರ್ಗಳಿಗೂ ಎಲ್ಲ ಟೂ ವೀಲರಲ್ಲಿ ತ್ರೀ ತ್ರೀ ವೀಲರಲ್ಲಿ ಫೋರ್ ವೀಲರ್ ಎಲ್ಲರಿಗೂ ಸ್ವಲ್ಪ ಅಸ್ತವ್ಯಸ್ತ ಆಗ್ಬಿಟ್ಟದ.
ಹಾಂ.
ಇದು ಅದು
ಅಂದ್ರೆ ನಿಮ್ಮ ಎಜುಕೇಷನ್ ಎಲ್ಲಿವರೆಗೂ ಆಗಿತ್ತಣ್ಣ?
ನಮ್ಮ ಎಜುಕೇಷನ್ ಎಸ್ ಎಲ್ ಸಿ ಮಟ್ಟ ಆಗಿದೆ ಅಷ್ಟೇ. ನಾವು ಆಟೋ ಓಡ್ಸೋಕೆ ಹದಿನೈದು ವರ್ಷ ಆಯ್ತು.
ಎಸ್ ಎಲ್. ಅಂದ್ರೆ ನೀವು ನಿಮ್ಮ ಲೈಫ್ ಒಳಗನ ಇಂಥ ತಪ್ಪು ಮಾಡಿದ್ನಿ ಅಂದ್ರೆ ಇಂಥ ಪರಿಸ್ಥಿತಿಗೆ ಬರ್ತಿದ್ದಿಲ್ಲ ಅನ್ನೋದಿತ್ತಂದ್ರೆ ಯಾವ್ದಣ್ಣ?
ಆ್ಯಕ್ಚುಲಿ ನೋಡಿದ್ರ ನಮ್ಮ ಭಾವನೆ ಪ್ರಕಾರ ಸಾಲಿ ಕಲಿತು ನೌಕರಿ ತಗೊಳ್ಳೋದು ಪಾಡ. ಆದ್ರೆ ಅವ್ರವ್ರ ಜೀವನ ಅವ್ರವ್ರ ಅನುಭವ ಆಟೋದ ಒಳಗೆ ಹೋಗ್ಬಿಟ್ಟಿರ್ತದ.
ಹಾಂ
ಎಲ್ಲರ ಮನೆ ಪ್ರಸಂಗನೂ ಆಟೋದಾಗ ಹೋಗೋದ್ರಂಗಿಲ್ಲ.
ಹಾಂ.
ಹಿಂಗಾಗಿ ಅವ್ರು ಆಟೋ ಹೊಡಿತಾರ ಒಬ್ಬೊಬ್ರು ಯಾವ ಥರ ಅವ್ರು ಇದು.
ಅಂದ್ರೆ ನೀವು ಎಸ್ ಎಸ್ ಎಲ್ ಸಿವರೆಗೂ ಕಲ್ತಿರಣ್ಣ
ಎಸ್ ಎಲ್ ಸಿ ಒಳಗೆ ಸಾಲಿ ಕಲ್ತ್ಕೆ ಹದಿನಾಲ್ಕು ಹದಿನೈದು ವರ್ಷ ಆಯ್ತು ನಾವು ಆಟೋ ಓಡ್ಸಕ್ಕೆ.
ಆಟೋ ಓಡ್ಸಾಕತ್ತ? ಹೌದಾ? ಅಂದ್ರೆ ಇವಾಗ ವಿದ್ಯಾರ್ಥಿಗಳಿಗೆ ಒಂದು ಮಾತು ಹೇಳ್ಬೇಕಂದ್ರೆ ಏನು ಹೇಳ್ತೀರಣ್ಣ?
ವಿದ್ಯಾರ್ಥಿಗಳಿಗೆ ನನಗೆ ಅನ್ಸೋ ಮಟ್ಟಿಗೆ ಸಾಲಿ ಕಲ್ದು ಇದು ಮುಂದೆ ಚಲೋದು, ಎಲ್ಲರ ಹೋಗೋದು ಗೌರ್ಮೆಂಟ್ ನೌಕರಿ ಹೋಗೋದು ಭಾಳ ಚಲೋ. ಡ್ರೈವರ್ ದಂಧೆ ಒಳಗೆ ಏನು ಲಾಭ ಇಲ್ಲ ಅಂತ ನನ್ನ ಭಾವನೆ.
ಅಂದ್ರೆ ನಿಮ್ದು ಒಂದ್ ದಿನಕ್ಕೆ ಎಷ್ಟು ಲಾಭ ಆಗತ್ತಣ್ಣ?
ಒಂದು ದಿನಕ್ಕೆ ನಮಗೆ ಅನ್ಸೋ ಮಟ್ಟಿಗೆ ಆಧಾರ್ ಕಾರ್ಡ್ ಫ್ರೀ ಆಗಿ ಒಂದು ನಾಲ್ಕೈದು ದುಡಿತೀವಿ, ತಿನ್ನಾಕ ಉಣ್ಣಾಕ ಚಾಟ್ ಇಷ್ಟೇ. ಮೊದಲು ಆಧಾರ್ ಕಾರ್ಡ್ ಫ್ರೀ ಇಲ್ಲಾರಾಗ ಒಂದು ಏಳು ಎಂಟುನೂರು ಸಾವಿರ ರೂಪಾಯಿ ದುಡಿತಿದ್ರು, ಅಷ್ಟು ಅನುಕೂಲ ಇರ್ತಾರೆ.
ಮೊದಲು ಸಾವಿರ ರೂಪಾಯಿವರೆಗೂ ದುಡಿತೀರಿ.
ಮೊದಲು ಸಾವಿರ ಹದಿನೈದು ನೂರು ಹನ್ನೆರಡು ನೂರು ಮಟ್ಟ ದುಡಿತಿದ್ರು ಆಧಾರ್ ಕಾರ್ಡ್ ಇಲ್ಲಾರಾಗ. ಈಗ ಆಧಾರ್ ಕಾರ್ಡ್ ಫ್ರೀ ಆಗಿಂದ ಗಾಡಿ ದುಡಿಮೆನೂ ಕಮ್ಮಿ ಆಗ್ಬಿಟ್ಟದ, ದುಡಿಮೆ ಕಮ್ಮಿ ಆಗ್ಯದ.
ಹಾಂ.
ಏನು ಅಟ್ಟೆ ನಾಲ್ಕೈದು ನೂರು ದುಡಿದ್ಕು ತಿನ್ನಾಕ ಉಣ್ಣಾಕ ಗ್ಯಾಸಿಗೆ ಚಾಟ್ ಅಷ್ಟೇ ರೀ.
ಅಂದ್ರೆ ಆಧಾರ್ ಕಾರ್ಡ್ ಯಾವಾಗ ಫ್ರೀ ಫ್ರೀ ಆಯ್ತಲ್ಲ ಅವಾಗಿಂದ ಅಲ್ಲ.
ಅವಾಗಿನ ಸಿಟ್ಟು ಆಟೋ ಡ್ರೈವರ್ಗಳಿಗೆ ಮಾತ್ರ, ಆದ್ರೆ ದೊಡ್ಡ ಗಾಡಿಯವ್ರು ಮಾತ್ರ ದುಡಿಬೋದು, ಸಣ್ಣ ಗಾಡಿಯವ್ರು ಮಾತ್ರ ದುಡಿಯೋದು ಭಾಳ ಕಮ್ಮಿ ಆಗ್ಯದ.
ಹಾಂ.
ಸಣ್ಣ ಪುಟ್ಟ ಗಾಡಿಗಳು
ಅಂದ್ರೆ ಇಲ್ಲಿ ಕಾರ್ ಸ್ಟ್ಯಾಂಡಿಗೆ ಹೋಗಿದ್ನಣ್ಣ, ಅವ್ರು ಮಾತಾಡಿದ್ರೆ ಇಲ್ಲ ನಮಗೆ ಲಾಭ ಚಲೋ ಐತಿ, ಮೇ ತಿಂಗಳ ವಾರದಾಗ.
ಅವ್ರ ದೊಡ್ಡ ಗಾಡಿಗಳು ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಾರ, ದೊಡ್ಡ ದೊಡ್ಡ ಮಾಲಕರು ಇರ್ತಾರ, ಅವ್ರದ್ದು ಹತ್ತು ಲಕ್ಷ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಗಟ್ಟಲೆ ಬಂಡವಾಳ ಇರ್ತಾವ, ಅವ್ರು ಮಾಡ್ತಾರ.
ಹಾಂ
ನನಗೆ ಅನ್ಸೋ ಮಟ್ಟಿಗೆ ಸಣ್ಣ ಬಂಡವಾಳ ಇವು ಈ ಕಡೆ ಸುತ್ತಾಡೋದು ನಾಲ್ಕೈದು ನೂರು ರೂಪಾಯಿ ದುಡಿಬೇಕಾದ್ರೆ ಅಷ್ಟೇ ಗಾಡಿ ಇವು.
ಹಾಂ
ರನ್ನಿಂಗ್ ಎಲ್ಲಿ ದುಡಿಯಂಗಿಲ್ಲ, ಇಪ್ಪತ್ತು ಮೂವತ್ತು ಕಿಲೋಮೀಟರ್ ದುಡಿಬೇಕಾದ್ರೆ ಅಷ್ಟೇ ಗಾಡಿಗಳಿವು.
ಹಾಂ
ಅಷ್ಟು ಹಿಂಗಾಗಿ ನಾಲ್ಕೈದು ನೂರು ದುಡಿತಾವ ಗಾಡಿಗಳು ಮುಗೀತು. ದಂಡೆ ಒಳಗೆ ಯಾರು ನನಗೆ ಅನ್ಸೋ ಮಟ್ಟಿಗೆ ಭಾವನೆ ನೂರಕ್ಕೆ ಎಂಬತ್ತು ಪರ್ಸೆಂಟೇಜ್.
ಮತ್ತೆ ಏನ್ರ ಕಷ್ಟ ಏನ್ರ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ದವಾಖಾನಿದ್ ಬಂತಂದ್ರುನು ರೀ
ಹ್ಞೂ
ಹಾಂ
ಮುಂದೆ ಹತ್ತು ಸಾಲ ಮಾಡೇ ಮಾಡ್ಬೇಕು ನಾವು. ದವಾಖಾನಿ ತೋರ್ಸ್ಬೇಕಂದ್ರುನು ಸಾಲ
ಇಲ್ಲಾಂದ್ರೆ
ಆಟೋ ದಂಧೆ ನನಗೆ ಅನ್ಸೋ ಮಟ್ಟಿಗೆ ನೂರ ತೊಂಬತ್ತು ಪರ್ಸೆಂಟೇಜ್ ನೂರ ತೊಂಬತ್ತು ಪರ್ಸೆಂಟೇಜ್ ದುಡಿಮೆ ಆಗೋದು ಕಮ್ಮಿ.
ಮಾಡೇ ತೋರ್ಸ್ಬೇಕು. ಮತ್ತ್ ಇದ್ರ ಸಾಲ ಮುಟ್ಟಿಸ್ತೀವಿ ಅಂದ್ರ ಆಗಲ್ಲ. ಎಷ್ಟೋ ಮಂದಿ ಆಟೋ ಮಾಡಿದವ್ರು ಯಾರು ಉಜ್ಜಳಾಗಿಲ್ರಿ, ಬರೀ ತಗಡಿನ ಶೆಡ್ನಾಗ ಅದಾರ ಎಷ್ಟೋ ಮಂದಿ ಅದಾರ,
ನಾವು ಯಾರೂ ಶ್ರೀಮಂತರಾಗಿಲ್ಲ, ನೂರ
ಹಾಂ
ಉಜ್ಜಳಾಗಲ್ಲ ಸುಮ್ಮ ಹಂಗ.
ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಯಾರೂ ಶ್ರೀಮಂತ ಆಗಿಲ್ಲ ನನ್ನ ಭಾವನೆ ಪ್ರಕಾರ. ಆಟೋ ಡ್ರೈವರ್ ನಾನು ಹದಿನೈದು ವರ್ಷ.
ಒಂದೊಂದ್ ಟೈಮ್ದಾಗ ಹಂಡ್ರವರಿ ಬನ್ನಿ ತಗೊಳಕ್ ಆಗಲ್ಲ ಆಟೋ ದಂದಾದಾಗ.
ನಾವು ಇವತ್ತಿನ ಮಟ್ಟಿಗೆ ಎರಡು ಪಾಳೆ ಹೊಡೆದು ನಿನ್ನೆ ಎರಡು ಪಾಳೆ ಹೊಡೆದ್ವಿ.
ಮೊದಲು ದುಡ್ದು ಈಗ ಇವಾಗ ಏನೂ ಇಲ್ಲ.
ನಾವು ಅಲ್ಲಿ ಮಾಜಿ ಡ್ರೈವರ್ಗಳು ದುಡ್ದವ್ರು, ಇವರು ಮಾಜಿ ಡ್ರೈವರ್ಗಳು, ನಾವು ಮಾಜಿ ಡ್ರೈವರ್ಗಳು.
ಹ್ಞೂ
ನಮ್ಗಿಂತ ಮೊದಲು ಮಾಡಿದವ್ರು ಇವರು. ನಾವು ಎಂದಾಗಡೆ ಹದಿನೈದು ಇಪ್ಪತ್ತು ವರ್ಷ ಆಯ್ತು, ನಾವು ಹದಿನೈದು ವರ್ಷ ಆಟೋ ಹೊಡ್ಯಾಕ.
ಹ್ಞೂ
ಮೊದಲೇನು ದುಡಿಮೆ ಇದ್ದ ದುಡಿದು ಗಳಿಸಿ ರಗಡ್ ಮಾಡೀವಿ.
ಹ್ಞೂ
ಇತ್ತಿತ್ಲಾಗ ಏನು ಅದ್ರ ಕಡೆ ಆಟೋ ಡ್ರೈವರ್ ದುಡಿದು ಕಮ್ಮ ಅಂತ ನಾವು.
ಅಂದ್ರೆ ಇವ್ ಪೊಲೀಸರ ಹಿಡಿತಾರಲ್ಲ ಅಣ್ಣ?
ಏ ಇಲ್ಲ, ಏನು ಪೊಲೀಸರು ಏನು ತೊಂದ್ರೆ ಇಲ್ರಿ, ಇನ್ನ ಅವರೇ ನಮಗೆ ಹೆಲ್ಪ್ ಮಾಡ್ತಾರ.
ಪೊಲೀಸರು ನಮ್ಮದು ಎಲ್ಲಿ ಈ ವರ್ಷ ಆದ್ರೂ ಒಮ್ಮೆ ಎಲ್ಲಿ ಹಿಡ್ದಿಲ್ಲ ಎಲ್ಲಿ. ಹಾಂ,
ಹೌದಾ?
ನಮ್ಮ ಉದ್ಯೋಗಗಳು ಪೊಲೀಸರು ದೇವ್ರು ದೇವ್ರ ಇದ್ದಂಗ ಅವ್ರು.
ಪೊಲೀಸರು ಮುದ್ದೆ ಬಳದಾಗ ಮಾತ್ರ ನಮ್ಮ ಆಟೋ ಡ್ರೈವರ್ ಮಾತ್ರ, ಆಟೋ ಡ್ರೈವರ್ಗೆ ಯಾರೂ ಟಾರ್ಚರ್ ಮಾಡಿಲ್ಲ. ಇನ್ನಾದ್ರೂ ಮುಂದಾದ್ರೂ ಮಾಡಿಲ್ಲ, ಮಾಡಬಹುದು, ಮಾಡಲ್ಲ ಅಂತ ನಾ ಹೇಳ್ತೇನೆ.
ನಮ್ಮ ಉದ್ಯೋಗಗಳ ಪಾಲ್ ಪೊಲೀಸರು ಮಾತ್ರ ದೇವ್ರ ಇದ್ದಂಗ.
ಅಂದ್ರ ಇವೆಲ್ಲ ರೋಡಿಗೆ ಪೊಲೀಸರ ಹಿಡಿತಾರಂತ ಕೆಲವು ಜನ ಈಗ ಹೇಳಿದ್ರಣ್ಣ.
ಹ್ಮ್ ಈ ಗಾಡಿ ಈ ಗಾಡಿಗಳಿಗೆ ಮಾತ್ರ ಎಲ್ಲಿ ಹಿಡ್ದಿಲ್ಲ.
ಏ ಇಲ್ರಿ, ನಮಗ ಸುಳ್ಳೆ ಅನ್ಬಾರ್ದು. ನಮ್ಮ ನಮಗಂತರೂ
ಹಿಂದೆ ನಾವು ಮಾಡಿದ್ರು
ಅಂದ್ರ ಇವು ಲೋಕಲ್ ಗಾಡಿಗಳಿಗೆ ಹಿಡಿಯಲ್ಲ ಈ
ಈ ಗಾಡಿಗಳಿಗೆ ಒಟ್ಟ ಯಾವ ಗಾಡಿ ಇಡಲ್ಲ
ಒಟ್ಟ ನಮ್ ಗಾಡಿ ಒಳಗೆ ಹಿಡಿಯಲ್ಲ.
ಗಾಡಿಗಳಿಗೆ.
ಇವೇನ್ರ ಸೈಕಲ್ ಮೋಟ್ರ್ ಮ್ಯಾಗ ಮೂರ್ ಸೀಟ
ನಮ್ಮ ಈ
ಹಾಂ
ಏನೋ ಅಡ್ಡ ತಿಡ್ಡಿ ಹೊಡೆದ ಹಿಡಿತಾರ.
ಮೂರ್ ಸೀಟ ಈ ದೊಡ್ಡ ಅಪ್ಪೆ ಗಾಡಿಗಳು, ಫೋರ್ ವೀಲರ್ ಗಾಡಿಗೆ ಅವ ಅಟ್ಟೆ ಹಿಡಿತಾರೆ. ನಮ್ಮ ಗಾಡಿಗಳು ಮಾತ್ರ ಈ ಲೋಕಲ್ ಗಾಡಿಗಳು, ಯಾಕಂದ್ರೆ ಇವರು ಹತ್ತು ಇಪ್ಪತ್ತು ಪೊಲೀಸರು ದುಡಿತಾರ ಅನ್ನೋದು ಈಗ ಗೊತ್ತಾಗ್ಬಿಟ್ಟದ ಜನ. ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ದುಡಿ ಮಂದಿದ್ದು ಅಟ್ಟೆ ಅಂತೇಳಿ ಯಾರು ಪೊಲೀಸ್ ಹಿಡಿದು ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಯಾರು ಹಿಡಿದಿಲ್ಲ ಗಾಡಿ, ಹಿಡಿದ್ರು ಇಲ್ಲ,
ಹಾಂ ಆಟೋ ಇಂಥ ಲೋಕಲ್ ಆಟೋ ಒಳಗೆ ಯಾರು ಹಿಡಿಯಲ್ಲ.
ಯಾವ ಹಿಡಿದಿಲ್ಲ. ನಮ್ಮ ಗಾಡಿ ಮಾಡಿದ ಹದಿನೈದು ವರ್ಷ ಒಂದೇ ಒಂದು ಸಲ ಕೊಟ್ಟೆನ ಎರಡು ನೂರು ರೂಪಾಯಿ ಫೈನ್, ಅದು ಬಿಜಾಪುರ ಐ ಟಿ ಎಸ್ ಆಗಿಬಿಡ್ದಾನ ಅಂತೇಳಿ.
ಹಾಂ
ಇನ್ನಾದ್ರೂ ಲೋಕಲ್ ಪೊಲೀಸರು ಒಂದೊಂದನ್ನು ಹಿಡಿದಿಲ್ಲ ಗಾಡಿಗಳು, ಎಲ್ಲಿ ಹೋದ್ರು ಹಿಡಿದಿಲ್ಲ. ಸುಮ್ಮ ಸೈಡ್ ಕೊಡ ಅವ್ರೇನು ಅನ್ನೋದಿಲ್ಲ, ನಾವು ಏನು ಮಾಡೋದೇ ಇಲ್ಲ. ಇಷ್ಟು ವರ್ಷ
ಹ್ಞೂ ನಿಮ್ಮ ಎಜುಕೇಶನ್ ಎಷ್ಟು ಅಣ್ಣ ಆಗಿದ್ದು?
ನಮ್ದು ಒಳ್ಳೆ ಒಳ್ಳೆ ಆಗಿದೆ.
ಏಳನೇತೆ ಆಗ್ಯದ. ಅಂದ್ರೆ ನೀವು ಎಷ್ಟು ವರ್ಷ ಆತಣ್ಣ ಆಟೋ ಹೊಡ್ಯಾಕ?
ನಾ ಹದಿನಾರು ವರ್ಷ ಆತ್ರ.
ಹದಿನಾರು ವರ್ಷ ಆಟ.
ಆಟೋ ವರ್ಷ
ಹಾಂ, ಹದಿನಾರು ವರ್ಷ ಆತಣ್ಣ. ಹೌದಾ?
ನಮ್ಗನ್ಸೋ ಮಟ್ಟಿಗೆ ಅದ್ರ ಕಡೆಗಿಂತ ಭಾಳ ಪರಿಸ್ಥಿತಿ ಅದೊಂದೇ ಸಮಸ್ಯೆ. ಎಲ್ಲ ಆಟೋ ಡ್ರೈವರ್ಗಳು, ಎಲ್ಲ ಡ್ರೈವರ್ಗಳು ಆಟೋ ಡ್ರೈವರ್
ಒಂದು ಆಧಾರ್ ಕಾರ್ಡ್ ಏನ್ರಿ, ಇನ್ನ ಜನರಿಗೆ ಏನ್ರ ಮತ್ತೊಂದ್ ಸೌಲಭ್ಯ ಕೊಡ್ಬೇಕಾಗಿತ್ತು,
ಹ್ಮ್
ಹ್ಞೂ
ಜನರಿಗೆ ಮತ್ತೊಂದ್ ಏನ್ರ ಸೌಲಭ್ಯ ಕೊಡ್ಬೇಕಾಗಿತ್ತು. ಇನ್ನ ವಯಸ್ಸಾದವ್ರಿಗೆ ಫ್ರೀ ಮಾಡಿದ್ರು ನಡೀತಿತ್ತು.
ಮಾಡ್ಬೇಕಾಗಿತ್ತು ಸರ್ಕಾರ.
ಹ್ಞೂ
ಈ ಪ್ರತಿಯೊಬ್ಬರಿಗೂ ವಯಸ್ಸಾದವ್ರು ಬಂತು, ವಯಸ್ಸಾದವ್ರು ಬಂತು, ಎಲ್ಲರೂ ಫ್ರೀ ಮಾಡ್ಯಾರಲ್ಲ. ಅದು ನಮ್ಮ ಆಟೋ ಚಾಲಕರಿಗಾತು, ನಮ್ಮ ಕ್ಯಾ ಕ್ಯಾಬ್ ಡ್ರೈವರ್ಗಳಿಗಾತು, ಪ್ರತಿಯೊಬ್ಬರಿಗೂ ಭಾಳ ಹೊಡೆತ ಕೂತ್ಬಿಟ್ಟಿದೆ.
ಹ್ಞೂ ಅಂದ್ರೆ ಸೀನಿ ಸೀನಿಯರ್ ಸಿಟಿಜನ್ ಆಮೇಲೆ ಸ್ಟೂಡೆಂಟ್ಗಳಿಗೆ ಕೊಡ್ಬೇಕಿತ್ತು.
ಸಿಕ್ಕಾಪಟ್ಟೆ
ಎಲ್ಲಾರು ಸ್ಟೂಡೆಂಟ್ಗಳಿಗೂ ಕೊಡ್ಬೇಕಾಗಿತ್ತು, ವಯಸ್ಸಾದ ವಯಸ್ಸಾದವ್ರಿಗೂ ಕೊಟ್ರೆ ನಡೀತಿತ್ತು.
ಎಲ್ಲರೇ ಸ್ಟೂಡೆಂಟ್ ಎಲ್ಲ.
ಹಾಂ
ಈ ಪ್ರತಿಯೊಬ್ರು ಎಲ್ಲಾ ಹೆಣ್ಮಕ್ಳಿಗೂ ಕೊಟ್ಬಿಟ್ರಲ್ಲ, ಅದೇ ಒಂದ್ ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ.
ಹ್ಞೂ
ಯಾಕಂದ್ರೆ ನಮ್ ಗಾಡಿಯಲ್ಲಿ ಜಾಸ್ತಿ ಅಡ್ಡಾಡೋದು ಹೆಣ್ಮಕ್ಳು, ಹೌದಾ?
ಹಾಂ
ಈ ಪ್ರತಿಯೊಬ್ರು ಗಂಡ್ಮಕ್ಳು ಬೈಕ್ನಾಗ ಜಾಸ್ತಿ ಹೋಗ್ತಾರ, ಹೆಣ್ಮಕ್ಳು ಅದ್ರ ಲೇಡೀಸ್ಗಳು ನಮ್ ಗಾಡಿಯಲ್ಲಿ ಅಡ್ಡಾಡ್ತಾರೆ.
ಹ್ಞೂ
ಎಲ್ಲೇ ಮಾರ್ಕೆಟ್ಗೆ ಹೋಗ್ಬೇಕು, ಎಲ್ಲೇ ದವಾಖಾನಿಗೆ ಹೋಗ್ಬೇಕು, ಏನೇ ಹೋಗ್ಬೇಕಂದ್ರು ನಮ್ ಗಾಡಿಯಲ್ಲಿ ಬರ್ತಾರೆ. ಈಗ ಮತ್ ಬಸ್ ಫ್ರೀ ಆಗಿಂದ ನಮ್ ಗಾಡಿಗೆ ಯಾರು ಬರ್ತಾ ಇಲ್ಲ.
ಹಾಂ
ಸ್ವಲ್ಪ ಮುಂತು.
ನೋಡಿ, ಅಣ್ಣಾರ ಮಾತುಗಳು ಇದಾಗಿತ್ತು, ನೀವೆಲ್ಲ ಕೇಳಿಸ್ಕೊಂಡಿರ ಅನ್ಸುತ್ತೆ ಅಣ್ಣಾರ್ಗಳ ಮಾತು. ಅವ್ರು ಹೇಳೋ ಪ್ರಕಾರ ಭಾಳ ಕಷ್ಟ ಆಗೈತತ್ತ. ಅವರು ಹೇಳತ್ತಿದ್ದು ಒಂದೇ ಮಾತು, ಅದು ಏನಪ್ಪಾ ಅಂದ್ರೆ ಯಾವಾಗ ಫ್ರೀ ಬಸ್ ಮಾಡಿದ್ರಲ್ಲ ಅವಾಗಿಂದ ನಮಗೆ ಹೊಡೆತ ಬಿದ್ದೈತಿ ಅಂತ ಅವ್ರು ಹೇಳತ್ತಾರ.
ಅಣ್ಣ ಇದು ಇದು ಮ- ಅಣ್ಣ ಟ್ರೋಲ್ ಮಾಡ್ತಾರ ಅದೇ ಏನಣ್ಣ?
ಏ ಟ್ರೋಲ್ ಇಲ್ಲ ಅಣ್ಣ, ಯೂಟ್ಯೂಬ್ ಚಾನಲ್ ಅದ ಅಣ್ಣ ನಂದು.
ಹಾ ಮತ್ತೆ
ಅದನ್ನ ಅಂದ್ರ ಈಗ ನಾ ವಿಡಿಯೋ ಮಾಡತ್ತಿದ್ನಣ್ಣ. ಅಂದ್ರ ಈಗ ಆಟೋ driver life ಹೆಂಗ್ ಇರ್ತೈತತ್ತ ಅಂದ್ರ ಕೆಲವು ಜನಕ್ಕೆ ಕ್ವಶನ್ ಇರ್ತಾವಲ್ಲ ಅಣ್ಣ, ಅದ್ರ ಬಗ್ಗೆನೇ ಮಾತಾಡೋದು.
ಅಣ್ಣ ಜಾಸ್ತಿ ಇವ್ ಕೇಳ್ಬೇಕಣ್ಣ, ಹೇಳ್ತಾನೆ ಎಲ್ಲ. ಹಿಂಗ್ ಕೂತ್ರ ಗಾಡಿ.
ನಮ್ ಜೊತೆ ಒಬ್ಬ ಆಟೋ ಅಣ್ಣ ಅದಾನ, ಅವ್ರ ಪರಿಸ್ಥಿತಿ ಏನಂತ ಕೇಳೋಣ, ಅವ್ರ ಜೊತೆ ಮಾತಾಡೋಣಂತ. ಅಣ್ಣ, ನಿಮ್ಮ ಹೆಸರು?
ಅಣ್ಣ, ನನ್ನ ಹೆಸರು ಸಂತೋಷ್ ಕಲ್ವಾದಿ.
ಈ ಅಣ್ಣನ ಹೆಸರು ಸಂತೋಷ್ ಚಲವಾದಿ ಅಂತ. ಅಣ್ಣ, ಇವಾಗ ನೀವು ಎಷ್ಟು ವರ್ಷ ಆಯ್ತಣ್ಣ ಆಟೋ ಓಡ್ಸಾತ್ತ?
ಏಳು ವರ್ಷ ಆಯ್ತಣ್ಣ.
ಏಳು ವರ್ಷ ಆತ ಆಟೋ ಓಡ್ಸಾತ್ತ.
ಹಾಂ,
ಅಂದ್ರೆ ಯಾವ್ದಣ್ಣ ನಿಮ್ಮ ಆಟೋ?
ನಮ್ಮ ಆಟೋ ಅಲ್ಲಿದೆ ಅಣ್ಣ.
ಹೌದಣ್ಣ.
ಹಾಂ
ಅಂದ್ರೆ ನೀವು ಎಷ್ಟನೇತೆ ಕಲ್ತೀರಣ್ಣ?
ಅಣ್ಣ, ನಾನು ಟೆಂತ್ ಬಿಟ್ಟು, ನಾನು ಟೆಂತ್ ಕಲ್ತು ಬಿಟ್ಬಿಟ್ಟೆ.
ಟೆಂತ್ ಕಲ್ತು ಬಿಟ್ರಿ.
ಹಾಂ ಹಾಂ, ಪಾಸ್ ಆಗೈತೆ ಅಣ್ಣ.
ಟೆಂತ್ ಪಾಸ್ ಆಗೈತಣ್ಣ. ಅಂದ್ರೆ ನೀವು ಈ ಜಾಬಿಗೆ ಬರ್ಬೇಕಂದ್ರೆ ಏನು ಕಾರಣ ಅಣ್ಣ?
ಅಣ್ಣ, ಮನಿ ಫ್ಯಾಮ್ಲಿ ಇದು ಕಷ್ಟ ಎಲ್ಲ ನೋಡ್ಕೊಂಡು ಅರ್ಥ ಮಾಡ್ಕೊಂಡು ಅದಕ್ಕೆ ಈ ಆಟೋ ಹೊಡಿತಾ ಇದ್ದೆ ಅಣ್ಣ. ಅದ್ರೊಳಗೆ ಆಟೋ ಹೊಡ್ಯಾಗಂತ್ರು ಈಗಂತ್ರು ಬಸ್ ಫ್ರೀ ಆಗಿ ಎಲ್ಲ ಭಾಳ ತೊಂದರೆ ಆಗೈತಿ. ಮನಿ ಫ್ಯಾಮ್ಲಿ ನೋಡ್ಕೋಬೇಕು, ರೂಮ್ ನೋಡ್ಕೋಬೇಕು, ಎಲ್ಲ ಕಷ್ಟ ಆಗೈತೆ ಅಣ್ಣ.
ಹ್ಞೂ. ಯಾವ ಊರಣ್ಣ ನಿಮ್ಮದು?
ನಮ್ಮ ಮುದ್ದೇಬಿಹಾಳ ಅಣ್ಣ, ಇಲ್ಲೇ.
ಇಲ್ಲೇ ಮುದ್ದೆ ಬ ಹೌದಾ.
ಹಾಂ, ಲೋಕಲ್ಲು.
ಇವಾಗ ಬಸ್ ಫ್ರೀ ಆದವಲ್ಲ ಅಣ್ಣ, ಅದರಿಂದ ನಿಮಗೆ ಎಷ್ಟು ಪ್ರಾಬ್ಲಮ್ ಆಗೈತಣ್ಣ?
ಹಾಂ ಅಣ್ಣ, ತುಂಬ ಭಾಳ ತೊಂದರೆ ಆಗೈತೆ ಅಣ್ಣ. ಗಾಡಿ ಲೋನ್ ಕಟ್ಟಬೇಕಂದ್ರು ಎಲ್ಲಾರು ಸಾಲ ಮಾಡಿ ಕಟ್ಟೋದಾಗೈತಿ.
ಲೋನ್ ಕಟ್ಟಾಕು ಇದು ಇಲ್ಲ ಅಣ್ಣ.
ಇದಿಲ್ಲ ಅಣ್ಣ.
ಅಂದ್ರೆ ನಿಮ್ಮ ಡೈಲಿ ಇನ್ಕಮ್ ಎಷ್ಟಾಗತ್ತಣ್ಣ?
ಅಣ್ಣ, ಡೈಲಿ ಮುನ್ನೂರ ನಾಲ್ಕುನೂರು ಆಗುತ್ತೆ. ಗ್ಯಾಸ್ ತೆಗಿಬೇಕು, ಮನೆ ಬಾಡಿಗೆ ತೆಗಿಬೇಕು, ಎಲ್ಲ ನಮ್ದು ಕಷ್ಟ ಎಲ್ಲ ಏನು ಮಾಡೋದು,
ಅಂದ್ರೆ ಭಾಳ ಕಷ್ಟ ಐತಣ್ಣ ಜೀವನ ಈಗ ಆಟೋ ಡ್ರೈವರ್ಗಳ್ದು.
ಭಾಳ ಕಷ್ಟ ಆಗೈತೆ ಅಣ್ಣ.
ಇವಾಗ ನೀವು ಸ್ಟೂಡೆಂಟ್ಗಳಿಗೆ ಏನು ಹೇಳ ಹೇಳ್ತೀ ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹಾಂ, ನಮ್ಗತೆ ಏನು ಆಟೋ ಗೀಟೋ ಹೊಡಿಬ್ಯಾಡ್ರಿ. ಒಳ ಇದು ಅಂದ್ರೆ ಅಣ್ಣ, ಸಾಲಿ ಗೀಲಿ ಕಲ್ತು ಜಾಬ್ ಮಾಡ್ರಿ. ಇಂಥದ್ದು ಏನು ಮಾಡಿದ್ರೆ ಏನು ಉಪಯೋಗ ಇಲ್ಲ.
ಹಾಂ.
ಎಲ್ಲ ಇಂಥ ರಾಜಕಾರಣಿಗೆಲ್ಲ ಇದಾಗ್ಬಿಡ್ತೈತಿ
ನಾ ಅಂದ್ರೆ ಈ ಪೊಲೀಸ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅಣ್ಣ. ಅವ್ರ ಬಗ್ಗೆ ಏನಿಲ್ಲ ಅಣ್ಣ. ಮುದ್ದೇಬಿಹಾಳದಾಗಂತೂ ಫುಲ್ ಎಲ್ಲ ಅವಕಾಶ ಐತಿ, ಅಂಥದ್ದು ಏನು ತೊಂದರೆ ಇಲ್ಲ.
ಹಾಂ ಅಣ್ಣ.
ಮುದ್ದೇಬಿಹಾಳದಾಗಂತೂ ಅಂಥದ್ದು ಏನೂ ತೊಂದರೆ ಇಲ್ಲ ಆಟೋದವ್ರಿಗೆ, ಎಲ್ಲ ಫುಲ್ ಒಳ್ಳೇದಿಂದ ಐತಿ.
ಹ್ಞೂ. ಅಂದ್ರೆ ಇವಾಗ ಜಿಲ್ಲೆ ಒಳಗೆ ಆಟೋ ಓಡಿಸ್ತಾರಲ್ಲಣ್ಣ, ಅಂಥವ್ರಿಗೆ ನಿಮಗೆ ಏನು ಡಿಫ್ರೆಂಟ್ ಆಗತ್ತಣ್ಣ?
ಹಾಂ ಹಾಂ, ಅಂಥದ್ದು ಏನು ಡಿಫ್ರೆಂಟ್ ಇಲ್ಲ ಅಣ್ಣ. ಅವರು ದುಡಿತಾರೆ, ನಾವು ದುಡಿತೀವಿ, ಇಷ್ಟೇ.
ಹೌದಣ್ಣ. ಅದೇ ಪ್ಯಾಸೆಂಜರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹಾಂ, ಪ್ಯಾಸೆಂಜರ್ ಏನಣ್ಣ, ಅವರು ಹತ್ತು ರೂಪಾಯಿ ಜಾಸ್ತಿ ಕೇಳಿದ್ರೆ ಏನು ಲೂಟಿ ಮಾಡ್ತಿದ್ದೆ ಅಂತ ಕೇಳ್ಬಿಡ್ತಾರಣ್ಣ. ಏನು ಮಾಡೋದು ಅಲ್ಲ, ನಮ್ಮ ಕಷ್ಟ ನೋಡ್ಕೋಬೇಕಲ್ಲ ಅಣ್ಣ ಇಲ್ಲಿ.
ಹೌದಾ. ನಾವು ಅಂದ್ರೆ ತಿಂಗಳಿಗೆ ಈ ಆಟೋಕ್ಕೆ ಎಷ್ಟು ಇದು ಹಾಕ್ಸ್ತೀರಣ್ಣ ಡೀಸೆಲ್?
ಅಣ್ಣ, ತಿಂಗಳಿಗೆಲ್ಲ ವಾರಕ್ಕೆ ಹಾಕ್ಸ್ತೀವಿ ಅಣ್ಣ.
ಎಷ್ಟು ಹಾಕ್ಸ್ತೀರಣ್ಣ?
ಅಣ್ಣ, ಮೂರು ಸಾವಿರ ರೂಪಾಯ್ದು ಹಾಕಿಸ್ತೀವಿ ನಾವು ಗ್ಯಾಸು.
ಮೂರು ಸಾವಿರ ರೂಪಾಯಿ ವಾರಕ್ಕೆ ಕ್ಯಾಶೇ.
ಹಾಂ,
ಅಂದ್ರೆ ಅಷ್ಟು ಇದು ಆಗತ್ತಣ್ಣ ನಿಮ್ಗೆ?
ಆಗಲ್ಲ ಅಣ್ಣ, ಅಷ್ಟೇ ಅರ್ಧ ಎಲ್ಲಿ ಅಲ್ಲೆಲ್ಲಿ ಅಡ್ಡಾಡಿ ಇಲ್ಲಿ ಅಡ್ಡಾಡಿ ಮನೆಗೆ ಅಲ್ಲಿ ವಾಪಸ್ ಸ್ಟ್ಯಾಂಡಿಗೆ ಬಂದು ದುಡಿಬೇಕಲ್ಲ ಅಣ್ಣ.
ಅಂದ್ರೆ ಇವಾಗ ಫುಲ್ ಎಲ್ಲ ತಿಂಗಳದೆಲ್ಲ ಆಟೋ ಖರ್ಚು ತೆಗೆದು ಎಷ್ಟು ಉಳಿತೈತಣ್ಣ ನಿಮ್ಮ ಮ್ಯಾಕ್ಸಿಮಮ್?
ಅಣ್ಣ, ಐದ್ನೂರು ಉಳಿಬೇಕಂದ್ರೆ ತುಂಬಾ ಕಷ್ಟ ಆಗೈತೆ ಅಣ್ಣ.
ಐದುನೂರು ಒಳಗೆ ಭಾಳ ಕಷ್ಟ ಆಗ್ಬಿಡುತ್ತೆ ಅಣ್ಣ.
ಹಾಂ
ಐದುನೂರೊಳಗೆ ಫುಲ್ ಒಂದು ತಿಂಗಳ ಜೀವನ ನಡೆಸ್ಬೇಕು.
ಹಾಂ, ಅದಕ್ಕೆ ಅದ್ರೊಳಗೆ ಮನಿಯನ್ನು ಬಾಡಿಗೆ ರೂಮು, ಸ್ವಂತ ಮನಿನಲ್ಲ.
ಹಾಂ.
ಏನು ಮಾಡೋದಣ್ಣ, ಎಲ್ಲ ಕಷ್ಟ ಹಿಂಗಾಗಿದೆ.
ನೋಡಿದ್ರಲ್ಲ ಆ ಅಣ್ಣಂದ ಅನಿಸಿಕೆ ಏನಂತ. ಆಟೋ ಡ್ರೈವರ್ಗಳು ಎಲ್ಲರೂ ನಾವು ಒಂಥರ ಕೀಳಾಗಿ ನೋಡ್ತೀವಿ, ಬಟ್ ಅವರಷ್ಟು ಕ್ರೇಜಿ ಯಾರೂ ಇಲ್ಲ ನನ್ನ ಮನ್ಸಿಗೆ ಪ್ರಕಾರ. ನೋಡ್ರಿ, ಯಾರಾದರೂ ಆಟೋ ಹತ್ತಿದ್ರಪ್ಪ ಅಂದ್ರೆ ಅವ್ರು ನಿಮ್ಮ ಎಲ್ಲಿ ಹೋಗಿ ತಲುಪಬೇಕಲ್ಲ ಅಲ್ಲಿ ತಲ್ ಬಿಡುವವರೆಗೂ ಆ ಜವಾಬ್ದಾರಿ ಅವ್ರ ಮ್ಯಾಗ ಇರ್ತದೆ. ಏನಪ್ಪ ಅಂದ್ರೆ ಅವ್ರು ಯಾರನ್ನೂ ಬೈಯೋದು ಮಾಡಲಿ ಅಂಥದ್ದೇನು ಮಾಡಲ್ಲ. ಹತ್ತು ರೂಪಾಯಿ ಕೇಳಿದ್ರೆ ಇತ್ತಂದ್ರೆ ಕೊಡ್ರಿ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳ್ರಿ. ಅದನ್ನ ಬಿಟ್ಟು ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡಕ್ಕೆ ಹೋಗ್ಬೇಡ್ರಿ. ನೋಡಿದ್ರಲ್ಲ ಇಷ್ಟೊತ್ತು ಆಟೋ ಡ್ರೈವರ್ಗಳ ಪರಿಸ್ಥಿತಿ ಹೆಂಗಿತ್ತಂತ. ಅವ್ರ ಜೊತೆ ಹಲವಾರು ವಿಚಾರಗಳನ್ನು ಮಾತಾಡೇವಿ, ಅವರು ಹಲವಾರು ವಿಚಾರಗಳನ್ನು ತಿಳಿಸ್ಯಾರ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕ್ಕಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಇಲ್ಲ ಡಿಸ್ಲೈಕ್ ಮಾಡಿರಿ. ಅಲ್ಲಿವರೆಗೂ ಬಾಯ್.